ಇಲ್ಲಿರುವ ಜನರಿಗೆ ಸಮಸ್ಯೆಗಳು ಒಂದೆರಡಲ್ಲ, ಮಾತಾಡ್ತಾ ಹೋಗ್ತಾ ಇದ್ದಂತೆ ಸಾಕಷ್ಟು ಜನರು ಮುಂದ್ ಬಂದು ತಾವೇ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದಾರೆ. ಸೊ ನಾನು ಇಲ್ಲಿರುವಂತ ಸ್ಥಳೀಯರನ್ನ ಕೇಳ್ತಾ ಹೋಗ್ತೀನಿ, ಹೇಗಿದೆ ಅವರ ಜೀವನ, ಹೇಗ್ ನಡೀತಾ ಇದೆ ಅವ್ರ ಜೀವನ. ಸೈಕಲ್ ಮೇಲೆ ಈಗ್ಲೂ ಸಹ ನೀರನ್ನ ಹೊತ್ಕೊಂಡು ಮನೆಗೆ ತರುವಂತಹ ಪರಿಸ್ಥಿತಿ ಇವತ್ ನಾವು ಕಾಣ್ತಾ ಇದೀವಿ ಅಂತಂದ್ರೆ, ನಾವು ಗ್ರೇಟರ್ ಬೆಂಗಳೂರಾಗಿ ಬದಲಾವಣೆ ಹೊಂದಿದ್ರು ಸಹ ನಮ್ಮ ಜೀವನ ಬದಲಾಗ್ತಾ ಇಲ್ಲ. ಬ್ರ್ಯಾಂಡ್ ಬೆಂಗಳೂರಾಗಿ ಬದಲಾಗ್ತಾ ಇದೆ, ಸಿಲಿಕಾನ್ ಸಿಟಿ ಅನ್ಸ್ಕೊಂಡಿದೆ, ಗಾರ್ಡನ್ ಸಿಟಿ ಅನ್ಸ್ಕೊಂಡಿದೆ. ಬೆಂಗಳೂರಿನ ಜೀವನ, ಜನರ ಜೀವನ ಅದೇ ರೀತಿಯಾಗಿದೆ. ಹಾಗಾದ್ರೆ ಇದೆಲ್ಲವೂ ಯಾವ ಕಾರಣಕ್ಕೆ ಬೇಕಾಗಿತ್ತು ನಮಗೆ ಅನ್ನುವಂಥದ್ದು. ಸೊ ಇಲ್ಲಿ ಜನರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಅಮ್ಮ ನಮಸ್ತೆ, ತಮ್ಮ ಹೆಸರು? ಒಂದ್ ಸ್ವಲ್ಪ ನೀವೇ ಮುಂದ್ ಬಂದ್ಬಿಡಿ. ನಿಮ್ಮ ಹೆಸರು?
ಕಸ್ತೂರಿ ಮೇಡಮ್.
ತಾವು ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ?
30 ವರ್ಷದ, 35 ವರ್ಷ.
30 ವರ್ಷ, 35 ವರ್ಷದಿಂದ. ಹಾಗಾಗಿ ನೀವು ಆರಾಮಾಗಿದ್ದೀರಾ ಅಂತ ಆಯ್ತು. ನಮ್ಮ ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ. ಆರಾಮಾಗಿದ್ದೀರಾ?
ಆರಾಮಿದ್ದೀವಿ ಮೇಡಮ್.
ಎಷ್ಟು ಆರಾಮಾಗಿದ್ದೀರಾ? ಅವ್ರ ನಗು ಒಂದ್ ರೀತಿಲಿ ಉತ್ತರ ಕೊಡ್ತಾ ಇದೆ ನಮಗೆ. ಎಷ್ಟು ಆರಾಮಾಗಿದ್ದೀರಾ?
ಆರಾಮಿದ್ದೀವಿ ಮೇಡಮ್.
ಫುಲ್ಲು.
ಮೇಡಮ್, ಪ್ರಾಬ್ಲಮ್ ಸಹ ನಮ್ಗೆ ಸಾಲ್ವ್ ಆಗಿಲ್ಲ. ನಮ್ಮ
ಬಟ್ ನಿಮ್ ಜೀವನಕ್ಕೆ ನೀವಾಗ ಆರಾಮಾಗಿದ್ದೀರಾ? ಅದೇ ಅದೇ, ನೀವು ದುಡಿದ್ರೆ ಮಾತ್ರ ಆರಾಮ ಹೇಗೆ?
ಇಲ್ಲ ಇಲ್ಲ ಮೇಡಮ್, ಮನೇಲಿ ಪ್ರಾಬ್ಲಮ್ ಸ್ವಲ್ಪ ಇದೆ, ಬೀದಿಲಿ ಪ್ರಾಬ್ಲಮ್ ಇದೆ, ನೀರ್ದು ಪ್ರಾಬ್ಲಮ್ ಇದೆ, ಆಮೇಲೆ ಸ್ಯಾನಿಟ್ರಿ ಪ್ರಾಬ್ಲಮ್ ಇದೆ, ಎಷ್ಟೋ ಪ್ರಾಬ್ಲಮ್ ಇದೆ. ಏನು ಜನಗಳು ಕರೆಸಿದ್ರೆ ದುಡ್ಡು ಕೊಡಬೇಕು, ಲಾರಿ ಕರೆಸಿದ್ರೆ ದುಡ್ಡು ಮನೆ ಮನೆ ಕಲೆಕ್ಷನ್ ಮಾಡಿ 100 100 ರೂಪಾಯಿ ಹಾಕಿ ಅವ್ರು ಕೊಡಬೇಕು. ಸ್ಯಾನಿಟ್ರಿ ಪ್ರಾಬ್ಲಮ್ ಬ್ಲಾಕೇಜಿಗೆ, ಆಮೇಲೆ ನೀರು ಬಾಲ್ ಮೇಲೆ ದುಡ್ಡು ಕೊಡಬೇಕು, ಬೋರ್ವೆಲ್ಗೆ ನೀರು ದುಡ್ಡು ಕೊಡಬೇಕು. ಅಂದರೆ ನೀರು ಸರಿಯಾಗಿ ಬಿಡ್ತಾ ಇಲ್ಲ. ಈ ಥರ ಪ್ರಾಬ್ಲಮ್ ಕೇಳಿದ್ರೆ ಎಷ್ಟೋ 3 ಅವರ್ ಬಿಟ್ಟಿದ್ದೀನಿ ಅಂತಾರೆ. ಆಮೇಲೆ ಬಂದು ನೋಡಿ, ನಮ್ಮ ಸಂಪಲ್ ಒಂಚೂರು ನೀರಿಲ್ಲ, ಇವಾಗ ಬಂದು ನೋಡಿ ಚೂರು ನೀರಿಲ್ಲ. ನೀರು 2 ದಿವಸ 3ನೇ ದಿವಸ ತುಂಬ ಟೆನ್ಷನ್ ಆಗ್ತಾದೆ, ನೀರಿಲ್ಲ ಏನು ಮಾಡೋದು. ಒಂದು ದಿವಸ 2 ದಿವಸ ನೀರು ಅಡ್ಜಸ್ಟ್ ಆಗೋದು, 3ನೇ ದಿವಸ ನೀರು ಇರಲ್ಲ. ಆ ಥರ ಎಲ್ಲ ಪ್ರಾಬ್ಲಮ್ ಆಗ್ತಾಯಿದೆ.
ನೀರಿರೋದೇ ಇಲ್ಲ.
ಸರಿ, ಏನು ವಾಲ್ ಮಾಡಿದ್ದಾರೆ ಅವ್ರು ಸಾಲ್ವ್ ಮಾಡಲ್ಲ. ನೀರು ಬಿಡೋಣ ಆಫೀಸಲ್ಲಿ ಕಂಪ್ಲೇಂಟ್ ಮಾಡಿದ್ರೆ ಬಿಡ್ತಾ ಇದ್ದಾನೆ ಹೋಗಮ್ಮ ಅಂತಾರೆ. ಹೋಗಿ ಹಿಂಗೆ ಥರ ಎಲ್ಲ ಹಾಂ ಮಾಡಿದ್ರೆ ನೀರು ಬರ್ತಾಯಿಲ್ಲ, ಬಿಡ್ತಾರಲ್ಲ ಬೇರೆ ಅವನು ವಾಲ್ಮನ್ ಬಿಡ್ತಾ ಇದಾರಲ್ಲ ಹಂಗಂತ.
ಕಂಪ್ಲೇಂಟ್ ಮಾಡಿದ್ರೆ ಮಾತ್ರ. ಅಂದ್ರೆ ನಿಮ್ ಏರಿಯಾದಲ್ಲಿ ಕೆಲ್ಸಗಳು ಮಾತಾಡಲ್ಲ, ಕ್ಯಾಶ್ಗಳು ಮಾತಾಡ್ತವೆ ಅಂತ ಆಯ್ತು,
ಹೌದು ಹೌದು ಮೇಡಮ್, ದುಡ್ಡು ಕೊಟ್ಟರೆ ಮಾಡ್ತಾರೆ, ಇಲ್ಲ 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 ಇಲ್ಲ, ದುಡ್ಡು ಕೊಟ್ಟರೆ ಮಾಡ್ತಾರೆ, ಇಲ್ಲ ಇಲ್ಲ.
ಬೇರೆ ಏನಿಲ್ಲ. ಈಗ ಸ್ಯಾನಿಟರಿ ಪ್ರಾಬ್ಲಮ್ ಅಂದ್ರಲ್ಲ, ನೀರಿಂದೆಲ್ಲ, ಅದು ಹೇಗೆ ಸಮಸ್ಯೆ ಆಗ್ತಿದೆ?
ಹ್ಞೂ ಹ್ಞೂ ಮಿಕ್ಸ್ ಆಗಿ ಬರ್ತದೆ ಮೇಡಮ್ ಸ್ಮೆಲ್. ನೀರು ಸ್ವಲ್ಪದೇ ನೀರು ಬರುವಾಗ ನೀರು ಸ್ವಲ್ಪದ ಒಂದು ಕಾಲೋರ್ ಬಿಟ್ಬಿಟ್ಟು ಕೆಳಗಡೆ ಆಮೇಲೆ ನೀರು ನಾವು ಯೂಸ್ ಮಾಡಬೇಕು.
ಅಂದ್ರೆ ಕುಡಿಯೋ
ಸ್ಮೆಲ್ ಅಂದರೆ ಚೆಕ್ ಮಾಡಿದ್ರು ವಾಲ್ ಕಾವೇರಿ ನೀರವ್ರು ಚೆಕ್ ಮಾಡಿದ್ರು, ಏನಮ್ಮ ಚೆನ್ನಾಗಿಲ್ಲ ರೋಡ್ ಕಟ್ ಮಾಡಿ ನೋಡಿದ್ರು ಚೆನ್ನಾಗಿಲ್ಲ ನಮ್ಮ ನೀರು, ಏನು ಮಿಕ್ಸ್ ಆಗಿಲ್ಲ, ಈಗ ಮಿಕ್ಸ್ ಆಗಿ ಬರ್ತಾ ಇದೆ.
ನೀರಲ್ಲಿ
ಆ ಬೀದಿ ಲಾಸ್ಟ್ ಕ್ಲಾಸ್ ನಮ್ಮ ಇರೋದು, ಈಗ ಮಿಕ್ಸ್ ಆಗಿ ಬರ್ತಾ ಇದೆ ನೀರು.
ನೀರ್ ಮಿಕ್ಸ್ ಆಗಿ ಬರ್ತದೆ ಅಲ್ಲ. ಈಗ ನೀರಲ್ಲೇ ಗಲೀಜ್ ಮಿಕ್ಸ್ ಆದ್ರೆ ಹೆಲ್ತ್ ಮೇಲೆ ಹೇಗಮ್ಮ? ನೀವೆಲ್ಲ ಹೆಂಗ್ ತಡ್ಕೊಂಡಿದ್ದೀರಾ?
ಏನು ಮಾಡೋದು ಮೇಡಮ್, ಅಡ್ಜಸ್ಟ್ ಮಾಡ್ಕೊಂಡು ಯಾರು ಕೇರ್ ತಗೊಳ್ಳಲ್ಲ, ಕೇರ್ ತಗೊಳ್ಳಲ್ಲ, ಏನು ಮಾಡೋದು ಹೇಳ್ತೀವಿ, ಕೇರ್ ತಗೊಳ್ಳೋಣ, ಸ್ವಲ್ಪ ಹೊತ್ತು ಕೆಳಗಡೆ ಬಿಟ್ಬಿಟ್ಟು ಅದೇ ನೀರು ಯೂಸ್ ಮಾಡ್ತಾ ಇದೀವಿ.
ಕೇರೆ ತಗೊಳಲ್ಲ. ಓಕೆ,
ಇನ್ಫೆಕ್ಷನ್ ಆಗುತ್ತೆ, ವಾಮಿಟ್ ಆಗುತ್ತೆ, ನೀರು ಲೂಸ್ ಮೋಷನ್ ಆಗುತ್ತೆ.
ಈಗ ನೋಡಿ, ನೀರಿಗೂ ದುಡ್ಡು ಕೊಡ್ಬೇಕು, ಬೇರೆದ್ ಕೆಲದಕ್ಕೂ ದುಡ್ಡು ಕೊಡ್ಬೇಕು, ಮತ್ತೆ ಹೆಲ್ತ್ ಮೇಲೆ ಇಂಪ್ಯಾಕ್ಟ್ ಆದ್ರೆ ಅದಕ್ಕೂ ದುಡ್ಡು ಕೊಡ್ಬೇಕು.
ಹೌದು,
ಮತ್ತೆ ದುಡಿತಿರೋದು ಏನಕ್ಕೆ ನೀವು?
ಎಲ್ಲ ಕೊಡಬೇಕು. ಏನು ಮಾಡೋದು ಮೇಡಮ್, ಹಂಗೆ ಹಂಗೆ ಅಡ್ಜಸ್ಟ್ ಮಾಡಿ ಹೋಗ್ತಾ ಇದೀವಿ, ಇನ್ನೇನು ಮಾಡೋದು.
ಜೀವನನೇ ಅಡ್ಜಸ್ಟ್ಮೆಂಟ್.
ಓಕೆ, ಈಗ ಅಮ್ಮ ಎಲ್ಲಾದ್ರೂ ರೇಟ್ ಜಾಸ್ತಿ ಆಗ್ತಾ ಇದೆ, ನೀವು ಬೇರೆ ಎಲ್ಲದಕ್ಕೂ ದುಡ್ಡು ಕೊಡ್ತಾ ಇದ್ದೀರಾ, ಜೀವನ ಹೆಂಗ್ ಸಾಗಿಸ್ತೀರಾ?
ಅಡ್ಜಸ್ಟ್ ಮಾಡಿದ್ವಿ, ಇನ್ನೇನು ಮಾಡೋದು ಮೇಡಮ್? ದುಡ್ಡಿಲ್ಲದೆ ಹೆಂಗೆ ಅಡ್ಜಸ್ಟ್ ಮಾಡಿ ಹೋಗ್ತಾ ಇದೀವಿ ಅಷ್ಟೇ.
ಓಕೆ, ನಿಮ್ಮ ಅಧಿಕಾರಿಗಳು ಕೇಳಕ್ ಬರ್ತಾರ ಸಮಸ್ಯೆನ?
ಯಾರು ಬರಲ್ಲ ಈ ಕಡೆ, ಯಾರು ಬರಲ್ಲ, ಯಾರು ಬರಲ್ಲ.
ಬರದೇ ಇಲ್ಲ. ಓಕೆ,
ಎಲೆಕ್ಷನ್ ಟೈಮ್ MLA ಬರಲ್ಲ, ಯಾರು ಬರಲ್ಲ ಈ ಕಡೆ.
ನಮಸ್ತೆ, ನಿಮ್ಮ ಹೆಸರು?
ಸರಸಮ್ಮ.
ಸರಸಮ್ಮ ಅವರು. ಸರಸಮ್ಮ ಅವರು ಆರಾಮಾಗಿ ಗಾಳಿಗೆ ಏನು ಕಷ್ಟಗಳು ಇಲ್ಲದೆ ಸುಮ್ನೆ ತಂಪಾಗಿ ಮಧ್ಯಾಹ್ನದ ಹೊತ್ತು ಆರಾಮಾಗಿ ಕೂತ್ಕೊಂಡಿದ್ದೀರಾ ಅಂದ್ರೆ ಅಷ್ಟು ಜೀವನ ಆರಾಮಾಗಿದೆ ಅಂತ ಆಯ್ತು ನಿಮ್ದು.
ಇಲ್ಲಮ್ಮ, ಫುಲ್ ಬಾಡಿ ನೋವೇ.
ಯಾಕೆ?
ಏನು ಮಾಡೋದು?
ಎಷ್ಟು ವಯಸ್ಸು ನಿಮಗೆ?
ನಮ್ಗೆ 60 ವಯಸ್ಸಮ್ಮ.
60 ವಯಸ್ಸು. ಹೆಂಗಿದೆ ಜೀವನ ಎಲ್ಲ?
ಹೀಗೆ ಓಡ್ತಾ ಇದೆ.
ಹಂಗೆ ಓಡ್ತಾ ಇದೆ.
ಹಸು ಇಟ್ಕೊಂಡಿದ್ವಿ, ನಮ್ಮ ಯಜಮಾನಿ ಹಸು ಕೆಲಸ ಮಾಡೋದು. ನೀರಿಗೆ ಪ್ರಾಬ್ಲಮ್.
ನೀರ್ ಪ್ರಾಬ್ಲಮ್ ಇದೆ. ಎಷ್ಟು ಪ್ರಾಬ್ಲಮ್ ಇದೆ ನಿಮ್ಮಲ್ಲಿ?
ನಮ್ಮಲ್ಲಿ ಜಾಸ್ತಿ ಇದೆ ಅಮ್ಮ.
ಅದ್ ಹೆಂಗೆ?
ಏನು ಮಾಡೋದು? ಒಬ್ಬರೇ ದುಡಿಬೇಕು, ನಮ್ಮ ಯಜಮಾನ ಒಬ್ಬರೇ ದುಡಿಬೇಕು, ಮಾಡಬೇಕು ಬೇಕು.
ಒಬ್ರೇ ದುಡಿಬೇಕು.
ಹೌದು.
ಎಷ್ಟ್ ಜನ ಇರೋದ್ ಮನೇಲಿ?
ಮದುವೆ ಆಯ್ತಮ್ಮ, ಮಕ್ಳೆಲ್ಲ ದೂರ ಇದ್ದಾರೆ.
ದವರ ಇದಾರೆ, ನೀವಿಬ್ರೇ ಇರೋದೀಗ.
ಹೌದು.
ಈಗ ಅಮ್ಮ ಸಮಸ್ಯೆಗಳಿದಾವೆ ನೀರಿಂದು. ನಿಮ್ಮ ಯಜಮಾನ್ರಿಗೂ ಸಹ ವಯಸ್ಸಾಗಿದೆ, ನಿಮ್ಗೂ ಏಜ್ ಆಗಿದೆ. ಬೇರೆಯವರಾದ್ರೆ ಬಿಡಿ ಹೆಂಗೋ ನೀರನ್ನ ಟ್ಯಾಂಕರ್ಸ್ ಇಂದ ತರಿಸ್ತಾರೆ, ನೀವ್ ಹೆಂಗ್ ಮಾಡ್ತೀರಾ ಏಜ್ ಆಗಿರೋ?
ಇದು ಬಾವಿ ಇದೆಯಮ್ಮ. ಅದಲ್ಲಿ ನೀರು ತಗೊಳ್ಳಿ ಇದ್ರೆ ಇರ್ತದೆ, ಇಲ್ಲಾಂದ್ರೆ ಇಲ್ಲ. ಅದಲ್ಲಿ ಟ್ಯಾಂಕಲ್ಲಿ.
ಓಕೆ, ಈಗ ರಸ್ತೆಗಳೆಲ್ಲ ಸರಿ ಇಲ್ಲ ಅಂತ ಹೇಳಿದ್ರಿ.
ಹ್ಞೂ. ಮಳೆ ಬಂದರೆ ನೀರು ಬಂದ್ಬಿಟ್ಟು ಅದು ಒಳಗಡೆ, ಮನೆ ಒಳಗಡೆ. ಅವಾಗ ಯಾರು ಬರಲ್ಲ, ಒಬ್ಬರು ಕೂಡ ಬಂದು ನೋಡಲ್ಲ.
ಮತ್ತೆ ಹೆಂಗ್ ಮಾಡ್ತೀರಾ
ನಾವೇ ಕ್ಲೀನ್ ಮಾಡಬೇಕಮ್ಮ. ಹಾಂ,
ಹೆಲ್ತ್ ಮೇಲೆ?
ಅದೇ ನಾವೇ ನೋಡ್ಕೋಬೇಕು. ಜ್ವರ ಬಂದರೆ ಸರಿ, ಏನು ಬಂದರೆ ಸರಿ, ಎಲ್ಲ ನಾವೇ ನೋಡ್ಕೋಬೇಕು.
ಓಕೆ ಅಮ್ಮ, ಈಗ ಯಜಮಾನ್ರು ದುಡಿತಾರ ಹೇಗೆ ಕೆಲಸ ಮಾಡ್ತಾರ?
ಹೌದು. ಇಲ್ಲ, ಹಸು ಕೆಲಸ ಅಮ್ಮ, ಅದು ಒಂದೇ.
ಕೆಲಸ ಅದೊಂದೇ ಮಾಡ್ತಾರೆ.
ಹಾಂ,
ದುಡ್ಡೆಲ್ಲ ಸಾಕಾಗತ್ತಾ ನೀವು ದುಡಿಯೋದಕ್ಕೂ ಅದಕ್ಕೂ?
ಅಷ್ಟು ಸಾಕಲ್ಲ ಅಮ್ಮ. ಬರೋದು ಮನೆಗೆ ಆಗ್ತದೆ, ಹಸುಗೆ ನೋಡ್ತಾರೆ, ನನ್ಗೆ ನೋಡ್ತಾರೆ ಅಷ್ಟೆ.
ಅಷ್ಟೇ. ನಿಮ್ಗೆ ಹೆಲ್ತ್ ಎಲ್ಲ ಸರಿ ಇದೆಯಾ?
ಇಲ್ಲಮ್ಮ, ನನಗೆ ನೋವು.
ಗೌರ್ಮೆಂಟ್ ಅವರು ಎಲ್ಲ ರೇಟ್ ಬೇರೆ ಜಾಸ್ತಿ ಮಾಡಿದಾರಲ್ಲ.
ಏನು ಮಾಡೋದಮ್ಮ, ತಿನ್ಬೇಕಿಲ್ವಾ? ಹೊಟ್ಟೆಗೆ ಬಿಡೋಕೆ ಆಗ್ತದ?
ಅಲ್ಲಮ್ಮ, ಈಗ ತಿನ್ಬೇಕು ಒಪ್ಕೊಂತೀನಿ ನಾನು, ಹೊಟ್ಟೆಗ್ ಬಿಡಕ್ಕಾಗಲ್ಲ ಅದನ್ನು ಒಪ್ಕೊಂತೀನಿ. ಹಾಗಂತ ಹೇಳಿ ಸಾಲ ಮಾಡ್ಕೊಂಡ್ ತಿನ್ನಕ್ ಆಗುತ್ತಾ?
ನಾವು ಸಾಲ ಮಾಡಲ್ಲಮ್ಮ, ಎಷ್ಟು ಬರ್ತದೆ ಅಷ್ಟೇ ಇಟ್ಕೊಂಡು ತಿನ್ನೋದು.
ಅಷ್ಟ್ರಲ್ಲೇ.
ಒಬ್ಬರ ಹತ್ರ ಹೋಗಿ ಒಂದು ಪೈಸಾ ಕೇಳಲ್ಲ ನಾವು.
ಈಗ ನಿಮ್ಮ ಏರಿಯಾದಲ್ಲಿ ಪ್ರಾಬ್ಲಮ್ಸ್ಗಳು ಮಾತ್ರ ಜಾಸ್ತಿ ಇದಾವೆ.
ಹೌದು
ಈ ಪ್ರಾಬ್ಲಮ್ಸ್ಗಳ ಮಧ್ಯೆ ಎಲ್ಲದಕ್ಕೂ ದುಡ್ಡು ಕೊಡ್ಬೇಕು ಅನ್ನುವಂಥದ್ದನ್ನ ನಾನು ಕೇಳಿದೆ, ಅದು ಸತ್ಯನಾ ಅಮ್ಮ? ದುಡ್ಡು ಕೊಟ್ರೆ ಮಾತ್ರ ಕೆಲಸ ಮಾಡ್ತಾರೆ?
ಹೌದು, ಕೆಲಸ ಮಾಡ್ತಾರೆ. ಹ್ಞೂ.
ನೀವ್ ಯಾರಿಗಾದ್ರೂ ಅಧಿಕಾರಿಗಳು ಹೇಳಿದ್ರ ಈ ಏರಿಯಾದಲ್ಲಿ ದುಡ್ಡು ಕೇಳ್ತಾರೆ ಎಲ್ಲಾ ಕೆಲಸ?
ಇಲ್ಲಮ್ಮ, ಹೇಳಿಲ್ಲ.
ಯಾಕೆ
ಅವ್ರು ಬರಲ್ಲ, ನಾವು ಕೇಳಲ್ಲ.
ಅವ್ರು ಬರಲ್ಲ ಅಂತ ನೀವು ಸುಮ್ಮನೆ ಆಗ್ಬಿಡ್ತೀರಾ?
ಏನು ಮಾಡೋದಮ್ಮ?
ಓಟ್ ಹಾಕ್ತಿರಲ್ಲ ನೀವೆಲ್ಲ?
ಹಾಕ್ತೀವಿ.
ಅಧಿಕಾರಿಗಳು
5 ವರ್ಷಕ್ಕೆ ಒಂದ್ಸರಿ ಬರ್ತಾರೆ, ಸರಿ ಮಾಡ್ತೀನಿ, ಹೋಗ್ತೀನಿ ಬರ್ತೀನಿ ಹೇಳ್ತಾರೆ ಅಷ್ಟೇ. ತಿರ್ಗಾ ಬರೋದೇ ಇಲ್ಲ, ಯಾರು ಕೇಳಲ್ಲ, ತಿರುಗಿ ಕೂಡ ನೋಡಲ್ಲ.
ಯಾರು ಕೇಳಲ್ಲ.
ಮಳೆ ಬಂದರೆ ತುಂಬ ಬೇಜಾರಮ್ಮ ಈ ಏರಿಯಾ.
ಫ್ರೀ ಬಸ್ಸಲ್ಲಿ ಎಲ್ಲೆಲ್ಲಿ ಓಡಾಡಿದ್ರಿ?
ನಾವು ಹೋಗೋದೇ ಇಲ್ಲಮ್ಮ, ಮನೆಯೇ.
ಅಂದ್ರೆ ನಿಮ್ಗೆ ಯೂಸ್ ಆಗ್ತಿಲ್ವಾ ಫ್ರೀ ಬಸ್ಸು?
ಯೂಸ್ ಆಗ್ತದಮ್ಮ, ಯಾವಾಗನ ಒಂದ್ಸಲಿ ಹೋಗ್ತೀವಿ ಬರ್ತೀವಿ, ಯಾಕೆ ಸುಳ್ಳು ಹೇಳ್ಬೇಕು? ಹೋಗ್ತೀವಿ ಬರ್ತೀವಿ.
ಏನ್ ಬೇಕಿತ್ತಮ್ಮ ಸರ್ಕಾರದಿಂದ ನಿಮ್ಗೆಲ್ಲ?
ಎಲ್ಪ್ ಮಾಡಬೇಕಮ್ಮ, ನೀರು ಬೇಕು, ಈ ಮೋರಿ ಎಲ್ಲ ಇದು ಮಾಡಬೇಕು, ರೋಡ್ ಕ್ಲೀನ್ ಮಾಡಬೇಕು ಅಷ್ಟೇ.
ಏನ್ ಹೆಲ್ಪ್ ಬೇಕು?
ಅವ್ರದ್ದೆಲ್ಲ ಬೇರೆ ಏನು ನಾವು ಕೇಳಲ್ಲ.
ನಮ್ದು ಏರಿಯಾಕ್ಕೆ ಏನಾದ್ರು ಮಾಡಿ ಮಾ, ಇದು ನೀರು ಹೋಗಲ್ಲ, ನಮ್ದು ಪೈಪೆಲ್ಲ ಹೋಗ್ಬಿಟ್ಟಿದೆ.
ನಿಮ್ ಏರಿಯಾಗೆ ಅದಕ್ಕೆ ಕೇಳಕ್ ಬಂದಿದ್ದಲ್ವಾ ನಿಮ್ ಸಮಸ್ಯೆನಾ?
ಯಾರು ಹೇಳಿಲ್ವಮ್ಮ ನೀವೆಲ್ಲ? ಎಲ್ಲ ಹೇಳಿದ್ದಾರೆ. ನನ್ನ ಹತ್ರ ಸ್ಪೆಷಲ್ ಏನಮ್ಮ ಹೇಳ್ತೀರಾ?
ಯಾವೂರಮ್ಮ ನಿಮ್?
ಈ ಊರೇನೆ.
ಬೆಂಗಳೂರೇನಾ? ಓಟ್ ಹಾಕಿದೀರಾ?
ಹಾಕಿದ್ದೀನಿ.
ಹಂಗಾರೆ ನಿಮ್ದೆಲ್ಲ ಓಟ್ ಇಲ್ಲೇ ಇದೆ?
ಅಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ.
ಹಂಗಿದ್ರೆ ನಿಮ್ ಏರಿಯಾ ಹೆಂಗಿದೆ?
ಅಲ್ಲಿ ಸುಜಾನ ನಗರ.
ಹೆಂಗಿದೆ ಏರಿಯಾ?
ಏರಿಯಾ ತುಂಬ ನೀರನ್ನು ತುಂಬಿಕೊಂಡಿದೆ, ಹೋಗೋಕ್ಕೆ ಜಾಗ ಇಲ್ಲ, ಮರೆಯೋಕ್ಕೆ ಜಾಗ ಇಲ್ಲ, ನೀರು ಬರಲ್ಲ. ಇಷ್ಟು ದೂರ ಬಂದ್ಬಿಡ್ತದೆ ಮನೇಲಿ ನೀರು. ಮಳೆ ಬಂದರೆ ಏನು ಮತ್ತೆ ಹಂಗೆ ಕ್ಲೀನ್ ಮಾಡಿಬಿಟ್ಟು ಅದನ್ನೆಲ್ಲ ಮಲ್ಕೋಬೋದು.
ಸ್ಮೆಲ್ ಎಲ್ಲ ಹೆಂಗಿದೆ?
ಏನು ಮಾಡೋದು? ಮಕ್ಕಳೆಲ್ಲ ಬಟ್ಟೆ ಎಲ್ಲ ಹೋಗುತ್ತೆ, ರೈಸು ಹೋಗುತ್ತೆ, ಎಲ್ಲ ಏನು ಸಿಕ್ಕಲ್ಲ ಮಳೆ ನೀರು ಬಂದರೆ.
ಯಾಕೆ ಮನೇಲೆಲ್ಲ ನೀರ್ ಬರ್ತಾವ?
ರೋಡಲ್ಲಿ ಬರ್ತದಲ್ಲ, ಎಲ್ಲ ಮನೆಯೆಲ್ಲ ತುಂಬಿಕೊಂಡಿದೆ.
ಯಾವಾಗ? ಈಗ ಮೊನ್ನೆ ಫ್ಲಡ್ ಆದಾಗ
ಯಾವಾಗನೇ ಬರ್ತದೆ, ಯಾವಾಗ ಸ್ವಲ್ಪ ಜ್ವರ ಬಂದರೆ ಮನೆಯಲ್ಲ ನೀರು ಬಂದ್ಬಿಡ್ತದೆ, ನಮ್ಮ ಮನೆಯೆಲ್ಲ ಹೋಗ್ತು.
ಎಷ್ಟು ಸಮಸ್ಯೆ ಆಯ್ತು ಅವಾಗ? ಏನ್ ಮಾಡಿದ್ರಿ? ಊಟಕ್ಕೆಲ್ಲ ಹೆಂಗ್ ಮಾಡಿದ್ರಿ?
ಏನು ಮಾಡೋದೆಲ್ಲ ಕ್ಲೀನ್ ಮಾಡ್ಬಿಟ್ಟು ಎಲ್ಲ ಬಿಸಾಕ್ಬಿಟ್ಟು ತಿರ್ಗಿ ಹೋಗ್ಬೋದು. ನಾವೆಲ್ಲ ಮನೆ ಕೆಲ್ಸಕ್ಕೆ ಹೋಗ್ತೀವಿ. ಯಾರೆಲ್ಲ
ಅವಾಗ ಯಾರು ಬೇರೆಯವರ ಊಟಕ್ಕೆ ಏನು ತಂದ್ಕೊಟ್ಟಿಲ್ವ ನಿಮ್ಗೆ?
ಯಾರು ಕೊಡಲ್ಲ, ಯಾರು ನಮ್ಮ ಏರಿಯಾನ ಯಾರನ್ನು ಬಂದು ನೋಡಲ್ಲಪ್ಪ, ಯಾವಾಗನೂ ಬರೋದಿಲ್ಲ ನಮ್ಮ ಏರಿಯಾಕ್ಕೆ.
ಬಂದಿಲ್ಲ. ಹಿರಿಯರಿಗೆ ಆರೋಗ್ಯದಲ್ಲಿ ಸಮಸ್ಯೆಗಳು ಕಂಡು ಬರೋದು ಇತ್ತೀಚೆಗೆ ಸರ್ವೇ ಸಾಮಾನ್ಯ. ಅದರ ಜೊತೆಗೆ ಈ ಡ್ರೈನೇಜ್ ಇಂದ ಸಮಸ್ಯೆ ಆಗ್ತಾ ಇದೆ, ಒಳಚರಂಡಿ ನೀರು ಹೋಗ್ತಾ ಇಲ್ಲ, ಮಳೆ ನೀರು ಬಂದ್ರೆ ಮನೆಗ್ ನುಗ್ತವೆ. ಈ ಎಲ್ಲದರಿಂದ ಹೆಲ್ತ್ ಮೇಲೆ ಇಂಪ್ಯಾಕ್ಟ್ ಆಗ್ತಿದೆ ಅಂತಿದ್ದಾರೆ. ಅಮ್ಮ, ತಮ್ಮ ಹೆಸರು, ತಾವೆಷ್ಟು ವರ್ಷದಿಂದ ಇಲ್ಲಿದ್ದೀರಾ?
ನಾವೊಂದು 35 ವರ್ಷದಿಂದ ಇದ್ದೀವಿ ಇಲ್ಲಿ.
ಈಗ ನಾನ್ ಪ್ರಶ್ನೆ ಕೇಳಲ್ಲ, ನೀವೇ ಹೇಳಿ ಏನ್ ಪ್ರಾಬ್ಲಮ್ಸ್ ಇದಾವೆ?
ತುಂಬಾ ಪ್ರಾಬ್ಲಮ್, ಒಂದು ಎರಡು ಅಲ್ಲ ನಮ್ಗೆ. ಈ ಮೋರಿಗಳಲ್ಲಿ ಮಣ್ಣೆತ್ತಿ ಒಂದು 10-15 ವರ್ಷ ಆಗಿರ್ಬೋದು. ಆ ಮಳೆ ಬಂದಿದ್ದೆಲ್ಲ ನಮ್ಮ ಮನೆ ಒಳಗ್ ಬರುತ್ತೆ, ನೀರ್ ಬರುತ್ತಲ್ಲ. ಮೋರಿಗಳಲ್ಲಿ ಮಣ್ಣು ಎತ್ತಿದ್ರೆ ತಾನೇ ನೀರು ಹೋಗೋದು, ಹೋಗಲ್ಲ ಅದು. ಅದಕ್ಕೆ ನಮ್ಮ ನೀರೆಲ್ಲ ಮಳೆ ನೀರು ಬಂದ್ಬಿಟ್ರೆ ಒಳಗ್ ಬರುತ್ತೆ, ಅಡುಗೆ ನಮ್ಮ ರೂಮ್ಗಳಿಗೆಲ್ಲ ಬರುತ್ತೆ ನೀರು. ಅಡುಗೆ ಮನೆವರೆಗೂ ಬರುತ್ತೆ, ಆದ್ರೆ ಒಳಗ್ ಬಂದಿಲ್ಲ, ಬರುತ್ತೆ ಆ ರೂಮ್ಗಳಿಗೆಲ್ಲ ಬರುತ್ತೆ ಅದು. ನಾವು ಅವಾಗೆಲ್ಲ ಬಂದಿದ್ದಾಗ ಇದು ಫೋಟೋದ ಇದು ಕ್ಯಾಮ್ರಾದಲ್ಲಿ ತಗೊಂಡೋಗಿ ತೋರ್ಸಿದ್ವಿ MLAಗೆ. ಒಂದ್ ಹಿಂಗ್ ಮಗ್ಗು ನೋಡಿಲ್ಲ. ಬರ್ತೀರಿ ಹೋಗ್ರೋ ನೋಡ್ರೋ ಮಾಡ್ರೋ ಅಂತಾರೆ, ಯಾರು ಬರಲ್ಲ.
ಅವ್ರು ಬರಲ್ಲ.
ಬರಲ್ಲ, ಅವ್ರು ಬರಲ್ಲ.
ಅವ್ರು ಯಾವಾಗ ಬರ್ತಾರೆ ನಿಮ್ಮ ಏರಿಯಾಗೆ?
ಅದೇ ಲೋಟ್ ಬೇಕು ನಾವು ಬರ್ತಾರೆ.
ಅವಾಗಷ್ಟೇ ಬರ್ತಾರೆ, ಅದ್ ಬಿಟ್ರೆ ಯಾವತ್ತೂ ಬಂದೇ ಇಲ್ಲ.
ಯಾವತ್ತೂ ಬರಲ್ಲ. ನಮ್ಗೆ ತುಂಬಾ ಕಷ್ಟ ಆಗೋಗಿದೆ ಮೇಡಮ್ ಇಲ್ಲಿ, ತುಂಬಾ ಕಷ್ಟ ಆಗಿದೆ. ನೀರ್ದು ಕುಡಿಯೋ ನೀರಿನಿಂದ, ಬೋರ್ ನೀರಿಂದ, ಎಲ್ಲಾದ್ರಿಂದಾನು ಕಷ್ಟನೇ.
ಈಗ ನಿಮ್ಗೋಸ್ಕರ ಅಂತ ಹೇಳಿ ಒಂದು ಬೋರ್ವೆಲ್ ತೆಗ್ಸಿದ್ವಿ, ಅದ್ರಲ್ಲಿ ನೀರ್ ಕೊಡ್ತಾರೆ ಅಂತ ಕೇಳ್ಪಟ್ಟೆ.
ಅದು ರಿಪೇರಿ ರಿಪೇರಿ ಅಂತ ಒಂದು 2 ತಿಂಗಳಾಯ್ತೇನೋ, ಇವಾಗ ನೀರೇ ಬಿಟ್ಟಿಲ್ಲ.
ನೀರೇ ಬಂದಿಲ್ಲ.
ಆ ರಿಪೇರಿ ಅನ್ಕೊಂಡು ಇದು ಇವಾಗ ಕಾವೇರಿ ನೀರು ಬಿಡ್ತಾರೆ, 4 ದಿವ್ಸಕ್ಕೆ ಒಂದ್ಸಲ ಬಿಡ್ತಾರೆ.
ಅದ್ ಸಾಕಾಗುತ್ತಾ?
ಏನೋ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ. ನಮಗೆ ಮೊದಲಿಂದ ಮನೆ ಕಟ್ಟಿರೋದು ನಾವು, ಇದು ಇಲ್ಲ, ಸಂಪು ಇಲ್ಲ ನಮಗೆ, ಅದರಲ್ಲೇನೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ. ಪಾಪ ಈಗ ಬಿಡ್ತಾನೆ, 4 ದಿವ್ಸಕ್ಕೆ ಒಂದ್ಸಲ ಬಿಡ್ತಾನೆ ಯಪ್ಪ.
ಸಾಕಾಗುತ್ತಾ 4 ದಿನಕ್ಕೆ ಒಂದ್ಸಲ ನೀರ್ ಬಿಡ?
ಏನ್ ಮಾಡೋದು, ಅಡ್ಜಸ್ಟ್ ಮಾಡ್ತೀವಿ.
ಈಗ ಅಮ್ಮ ನಿಮ್ದು ಸಂಪ್ ಇದೆ, ನೀವು ಫುಲ್ ಮಾಡ್ಕೋತೀರಾ?
ಇಲ್ಲ, ಸಂಪಿಲ್ಲ ನಮ್ಗೆ, ಇಲ್ಲ, ಹಂಗೆ ಇದೆ.
ಮಿಕ್ಕಿದವ್ರೆ ಸಂಪಿಲ್ಲ, ಮತ್ತೆ ಹೆಂಗೆ ಅದನ್ನೆಲ್ಲ ಶೇಖರಣೆ ಮಾಡ್ಕೊಳ್ಳೋದು?
ಇಷ್ಟು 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 ಎಲ್ಲ ಇಟ್ಕೊಂಡಿದೀವಿ ಉದ್ದ ನಮ್ಮ ಮನೆಯಲ್ಲಿ ಎಲ್ಲ ತುಂಬ್ಕೊಂತೀವಿ, ಅದರಲ್ಲಿ ಬಳಸ್ಕೊಂತೀವಿ.
ಅದ್ರಲ್ಲಿ ತುಂಬ್ಕೊಂತೀರಾ? ಓಕೆ, ಈಗ ಸ್ಮೆಲ್ ಬರುತ್ತೆ ನೀರಲ್ಲಿ ಅಂತ ಕೇಳ್ಪಟ್ಟೆ ಅಮ್ಮ, ನೀರ್ ಸ್ಮೆಲ್ ಬರುತ್ತಾ?
ನಮ್ಗೇನು ಅಂತ ಗೊತ್ತಾಗಿಲ್ಲ. ಕೆಲವು ಕಡೆ ಬರುತ್ತಂತೆ.
ಓಕೆ, ಕರೆಂಟ್ ಎಲ್ಲ ಸರಿಯಾಗಿ ಇದೆಯಾ?
ಕರೆಂಟು ಪರವಾಗಿಲ್ಲ, ಒಂದೊಂದ್ಸಲ ಹೋಗುತ್ತೆ ಮತ್ತೆ ಬರುತ್ತೆ, ಪರವಾಗಿಲ್ಲ. ಇದೇ ನಮ್ಗೆ ತುಂಬಾ ತಾಪತ್ರೆ.
ಓಕೆ, ಈಗ ನಿಮ್ಗೆ ಎಲ್ಲ ಫ್ರೀ ಬಸ್ ಇದೆಯಲ್ಲಮ್ಮ, ಎಲ್ಲೆಲ್ಲಿ ಹೋಗ್ ಬಂದ್ರಿ?
ಎಲ್ಲಿ ಹೋಗಲ್ಲ ನಾವು. ನಾನು ಬ್ರಹ್ಮಕುಮಾರಿ ಆಶ್ರಮಕ್ಕೆ ಹೋಗ್ತೀನಿ.
ಯಾಕೆ?
ಅದರಿಂದ ನಮ್ಮ ಮನೆಯಲ್ಲಿ ಏನಿದೆಯೋ ಕೆಲಸಗಳು ಮುಗಿಸ್ಕೊಂಡು ಆಶ್ರಮಕ್ಕೆ ಹೋಗ್ಬಿಟ್ಟು ಬರ್ತೀನಿ ಅಷ್ಟೇ.
ಓಕೆ, ಈಗ
ಅವೆಲ್ಲ ಬಸ್ಸುಗಳು ನಮ್ಗೆ ಇಷ್ಟಾನೇ ಇಲ್ಲ.
ಯಾಕಮ್ಮ ಯಾಕೆ ಇಷ್ಟ ಇಲ್ಲ? ನಿಮ್ಗೋಸ್ಕರ ಅಂತಾನೆ ಮಾಡಿರತ್ತಾನೆ.
ಅಯ್ಯೋ ಹೋಗು, ಏನಕ್ಕೆ ಏನಕ್ಕೆ ಎಲ್ಲೋಗೋಣ, ನಮಗೂ ವಯಸ್ಸಾಗಿದೆ ಅಲ್ವಾ, ಈ ವಯಸ್ಸಾಗಿರೋ.
ಅಲ್ಲ, ಬಸ್ ನಿಮ್ಗೋಸ್ಕರ ಮಾಡಿದಾರ ಅಂದ್ಮೇಲೆ ನೀವು ಹೋಗ್ಬೇಕು.
ಇಲ್ಲ ಇಲ್ಲ, ಹೋಗಲ್ಲ, ನಾವೆಲ್ಲಿ ಹೋಗಲ್ಲ, ಬಸ್ಸುಗಳಲ್ಲಿ ಎಲ್ಲಿ ಹೋಗಲ್ಲ.
ಹೋಗಿಲ್ಲ,
RT ನಗರ ಆಯ್ತು, ಮನೆ ಆಯ್ತು ನಮ್ದು, ಆರಾಮಾಗಿದ್ದೀವಿ.
ಆರಾಮಾಗಿದ್ದೀರಾ? ಈಗ ಸಮಸ್ಯೆ ಕ್ಲಿಯರ್ ಏನ್ ಕೇಳ್ಕೊತೀರಾ? ಕ್ಲಿಯರ್ ಮಾಡ್ಬೇಕಾ ಅಥವಾ ಸಮಸ್ಯೆಗಳಷ್ಟೇ?
ನಮಗೆ ಇದು ಮೋರಿಗಳಲ್ಲಿ ಮಣ್ಣೆತ್ತಿಸ್ಬಿಟ್ಟು ಈ ಡ್ರೈನೇಜ್ದೆಲ್ಲ ಸ್ವಲ್ಪ ಸರಿ ಮಾಡ್ಕೊಟ್ಬಿಟ್ರೆ ನಾವು ಇನ್ನೇನು ಕೇಳಲ್ಲ.
ನೀವೇ ದುಡ್ಡು ಕೊಟ್ಟು ಮಾಡಿಸ್ಕೊತಿದ್ದೀರಂತಲ್ಲ ಎಲ್ರು?
ಮಾಡಿಸ್ಕೊಂತ ಇದೀವಿ, ಇನ್ನೇನ್ ಮಾಡೋದು. ನಾವೇ ಎಲ್ಲ ಅವ್ರು ಬಂದಾಗ ಎಲ್ಲಾನು ಅವ್ರಿಗೆ ಎಲ್ಲ ಕ್ಲೀನ್ ಮಾಡಿಸಿ ದುಡ್ಡು ಕೊಡ್ತೀವಿ. ಏನೋ ಪಾಪ ಮಾಡೋಗ್ತಾರ ಅವ್ರಿಲ್ಲ ಅಂದ್ರೆ ನಾವುಗಳಿಲ್ಲ.
ನೀವ್ ಎಷ್ಟ್ ಕೊಟ್ಟಿದ್ದೀರಮ್ಮ ದುಡ್ಡನ್ನ?
ಅಷ್ಟೊಂದು ಏನಿಲ್ಲ ಮೇಡಮ್.
ಪ್ರತಿ ತಿಂಗಳು ಕೊಡ್ತೀರಾ ಹೆಂಗೆ?
ಇಲ್ಲ ಇಲ್ಲ, ಅವ್ರು ಬಂದು ಕ್ಲೀನ್ ಮಾಡಿದಾಗ ಏನೋ ಸ್ವಲ್ಪ ಕೊಡ್ತೀವಿ ಪಾಪ ಅಷ್ಟೇ.
ನೋಡಿದ್ರಲ್ಲ, ಒಟ್ಟಾರೆಯಾಗಿ ಇಲ್ಲಿ ಒಳಚರಂಡಿ ಸರಿ ಇಲ್ಲ, ನೀರು ಬರೋದಿಲ್ಲ. 5 ದಿನಕ್ಕೊಂದ್ಸಲ ನೀರ್ ಬರುತ್ತೆ, ಬಂದ್ರು ಸಹ ಅದ್ರಲ್ಲಿ ಸ್ಮೆಲ್ ಇರುತ್ತೆ. ಏನಾದ್ರೂ ಕ್ಲೀನ್ ಮಾಡಿಸ್ಬೇಕು ಅಂತಂದ್ರೆ ಅದಕ್ಕೆ ನಾವು ದುಡ್ಡು ಕೊಡ್ಬೇಕು. ಇನ್ನು ಮಳೆ ಬಂದ್ರೆ ಸಾಕು, ಅನ್ನ ತಿನ್ನಕ್ಕೂ ಆಗಲ್ಲ, ನಿದ್ದೆ ಮಾಡಕ್ಕೂ ಆಗಲ್ಲ ಅನ್ನುವಂಥದ್ದು ಸ್ಥಳೀಯರು ಹೇಳ್ತಾ ಇದ್ದಾರೆ.
ಭಯ ಆಗುತ್ತೆ ಯಾಕನ ಬಂತು ಮಳೆ ಅನ್ನಂಗೆ.
ಸೊ ವಿರಾಮದ ಬಳಿಕ ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ, ಅವ್ರ ಸಮಸ್ಯೆಯನ್ನ ಕೇಳ್ತಾ ಹೋಗ್ತೀನಿ.
ಅದು ಹೋಗ್ಲಿ.
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲರಿಗೂ ಗೊತ್ತು. ಪ್ಲಾನೆಟರಿ ಇಂಟೆಲಿಜೆನ್ಸ್ ಬಗ್ಗೆ ಗೊತ್ತಾ? ಗ್ರಹಗಳ ಚಲನೆ ಮೇಲೆ ವೈಜ್ಞಾನಿಕ ಜ್ಯೋತಿಷ್ಯ. ನಂಬಿಕೆಯೂ ಅಲ್ಲ, ಮೌಢ್ಯವೂ ಇಲ್ಲ, ಇದು ವಾಸ್ತವ. ವಿಶ್ವದಾದ್ಯಂತ 65,000 ವಿದ್ಯಾರ್ಥಿಗಳು ಕಲಿತಿದ್ದಾರೆ, ಕಲಿಸುತ್ತಿದ್ದಾರೆ. ನೀವು ಕಲಿಯಿರಿ, ತಿಳಿಯಿರಿ.
ಪಂಡಿತ್ ದಿನೇಶ್ ಗುರೂಜಿ ಹೇಳಿಕೊಡ್ತಾರೆ ಸೈಂಟಿಫಿಕ್ ಟೆಕ್ನಾಲಜಿ, ಪ್ಲಾನೆಟ್ ಆಸ್ಟ್ರಾಲಜಿ. ವೀಕ್ಷಿಸಿ ನಕ್ಷತ್ರ ನಾಡಿ ಸೋಮವಾರದಿಂದ ಶುಕ್ರವಾರದವರೆಗೂ ಬೆಳಗ್ಗೆ 8:27ಕ್ಕೆ, ಮರುಪ್ರಸಾರ ಮಧ್ಯಾಹ್ನ 1:27ಕ್ಕೆ.
36ರ ಆಂಟಿ ಹಿಂದೆ ಬಿದ್ದ 25ರ ಟೆಕ್ಕಿ. 6 ವರ್ಷ ನಡೆದಿತ್ತು ಕಳ್ಳಾಟ. ಜಾತ್ರೆಯಲ್ಲಿ ಪರಿಚಯ, FBಯಲ್ಲಿ ಲವ್ವು, ಆಂಟಿಗೆ ಬಂತು ಸಾವು. ಓಯೋ ರೂಮ್ ನಂಬರ್ 204, 500 ರೂಪಾಯಿ ಚಾಕು, 12 ಬಾರಿ ಇರಿತ. 2 ಮಕ್ಕಳ ತಾಯಿ ಸಿರಿವಂತ ಗಂಡನ ಬಿಟ್ಟು ರೂಟ್ ತಪ್ಪಿದ್ದೇಕೆ? ಕಿಲ್ಲರ್ ಲವ್ವರ್ ಹರಿಣಿ ಹತ್ಯೆ ಹಿಂದೆ. ವೀಕ್ಷಿಸಿ ಪ್ರೈಮ್ ಕ್ರೈಮ್ ಸಂಜೆ 4:27ಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside Metro Station, Sandal Soap Factory, Suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
ವಿರಾಮದ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಇಲ್ಲಿ ಇನ್ನೊಂದಷ್ಟು ಜನರ ಸಮಸ್ಯೆನ ಹೇಳೋದಕ್ಕೆ ಮುಂದಾಗಿದ್ದಾರೆ. ಅಮ್ಮ, ನಿಮ್ಮ ಹೆಸರು?
ಪಳನಿಯಮ್ಮ.
ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ?
ನಾನು ಹುಟ್ಟಿ ಬೆಳೆದಿರೋದೆಲ್ಲ ಇಲ್ಲೇ.
ಎಲ್ಲ ಹುಟ್ಟಿ ಬೆಳೆದು ಈಗ ಆರಾಮಾಗಿ ಇಲ್ಲೇ ಇದ್ದೀರಾ?
ಇಲ್ಲೇ.
ಯಾಕೆ ಏರಿಯಾ ಬಿಟ್ಟು ಹೋಗ್ಬಾರ್ದು, ಅಷ್ಟು ಆರಾಮಾಗಿದ್ಯಾ ಇಲ್ಲಿ?
ಸ್ವಂತ ಮನೆ ಇಲ್ಲೇ ನಮ್ದು. ಎಲ್ಲಿ ಹೋಗೋದು ನಾವು?
ಓಕೆ, ಅಂದ್ರೆ ಅಷ್ಟು ಆರಾಮಾಗಿದ್ದೀರಾ ಇಲ್ಲಿ?
ಇಲ್ಲ, ಏನ್ ಮಾಡೋಣ, ನೀರ್ ಬಂದ್ರೂ ಸುರಿಬೇಕು, ಅದ್ರಾಗೆ ಇರ್ಬೇಕು ನಾವು.
ಹೋಗಿದ್ರೆಲ್ಲ ಹೋಗ್ಬೇಕು, ತಿರ್ಗಾ ಬದುಕೊಂಡು ಉಳಿಸ್ಕೋಬೇಕು ಅಷ್ಟೇ.
ನೀರ್ ಬಂದ್ರೆ ಅಂದ್ರೆ ಹೆಂಗ್ ಬರುತ್ತೆ ನೀರು?
ನೀರ್ ಎಲ್ಲ ಹತ್ ಕಡೆ 4 ಕಡೆ ಇರೋ ನೀರೆಲ್ಲ ಬರ್ತೈತೆ. ಇದೇ ದಾರಿ.
ಮಳೆ ನೀರ್ ಬರುತ್ತಾ?
ಮಳೆ ನೀರು, ಮೋರಿ ನೀರು, ಕಕ್ಕಸ್ದು ಎಲ್ಲ ಬರ್ತೈತೆ.
ಹೆಂಗಿರ್ತೀರ ನೀವು?
ಏನ್ ಮಾಡೋಣ, ಇಲ್ಲೇ ಹುಟ್ಟು ಬೆಳೆದ್ಬಿಟ್ಟು ನಾವೆಲ್ಲ ಹೋಗೋದು?
ಈಗ ಮನೆ ಬಾಡಿಗೆಗೆಲ್ಲ ಬರ್ತಾರ ಹೇಗೆ? ಬಾಡಿಗೆಗಿರೋರೆಲ್ಲ ಬಿಟ್ಟು ಹೋಗ್ತಿದಾರ ಹೆಂಗೆ?
ಹೋದ್ರುನು ಇರೋರು ಕೊಡ್ತಾರೆ, ಇಲ್ದವ್ರು ಏನ್ ಮಾಡ್ತಾರೆ? ಇಲ್ಲೇ ಇರ್ಬೇಕು ನಾವು.
ಓಕೆ, ಈಗ ಅಷ್ಟು ವರ್ಷದಿಂದಲೂ ಸಹ ಈ ರೀತಿ ಮಳೆ ನೀರಿನ ಸಮಸ್ಯೆ ಇದೆಯಲ್ಲ, ಈ ಮಳೆ ನೀರ್ ಬಂದಾಗ ಯಾರಾದ್ರೂ ಅಧಿಕಾರಿಗಳು ಬರ್ತಾರ
ಬರ್ತಾರೆ, ಹಿಡಿತಾರೆ, ಫೋಟೋ ಹಿಡಿತಾರೆ, ಹೋಗ್ಬಿಡ್ತಾರೆ. ಅವ್ರು ಇಸ್ಕೊಂಡು ತಿಂತಾರೆ,
ನಿಮ್ಗೆ?
ನಮ್ಗೂನು ಕೊಡ್ತಾರೆ.
ಏನ್ ಕೊಡ್ತಾರೆ?
ರಾತ್ರಿ ಹೊತ್ತು ಗಾಡಿ ಗಾಡಿ ಬಂದು ಸುರಿತಾರೆ.
ಬೇರೆ ಏನ್ ಸಮಸ್ಯೆ ಇದೆ ನಿಮ್ ಏರಿಯಾದಲ್ಲಿ?
ನಮ್ಮ ಏರಿಯಾದಾಗ ಏನೂ ಇಲ್ಲ.
ಆರಾಮಾಗಿದೆ. ನೀರೆಲ್ಲ ಬಿಡ್ತಾರಾ?
ನೀರ್ ಕುಡಿಯೋ ನೀರು 8 ದಿವ್ಸಕ್ಕೆ ಒಂದ್ಸತಿ ಬಿಡ್ತಾನೆ, 5 ದಿವ್ಸಕ್ಕೆ ಒಂದ್ಸತಿ.
8 ದಿವ್ಸಕ್ಕೊಂದ್ಸಲ?
ಅದು 1 ಅವರ್ ಅರ್ಧ ಗಂಟೆನೇ ಬಿಡೋದು. ಅವ್ನ್ ಬರೋವಾಗ ನೀರ್ ಕಾಣಿಸ್ರೆ ಸಾಕು, ಹೊಲ್ಟು ಬಿಡ್ತಾನೆ. ನೀರ್ ಬಂದ್ರೆ ಏನು, ಬರ್ದೇ ಇದ್ರೆ ಏನು,
ಈಗ 8 ದಿವ್ಸಕ್ಕೊಂದ್ಸಲ ಬಿಡ್ತಾರಲ್ಲ, 8 ದಿನಕ್ಕೆ ಆಗೋ ತರ ನೀರ್ ತುಂಬಿಟ್ಕೋತೀರ ತಾವು?
ಇಡ್ತೀರಿ. ಈಗ ಬಂದು ಒಬ್ಬನ್ ಬಂದಿದ್ದಾನೆ, 5 ದಿವ್ಸಕ್ಕೆ ಒಂದ್ಸತಿ ಬಿಡ್ತೀನಿ ಅಂತಾನೆ, ಅಲ್ಲಿ ನೀರ್ ನೋಡ್ತಾನೆ ಹೋಗ್ಬಿಡ್ತಾನೆ. ಬಂದ್ರೆ ಏನು, ಬರ್ದೇ ಇದ್ರೆ ಏನು,
ನೀವೆಲ್ಲ ಮತ್ತೆ ಹೆಂಗ್ ಮಾಡ್ತೀರಾ ನೀರಿಗೆ?
ಏನು ಇರೋದು ಇಟ್ಕೊಂಡು ಅಡ್ಜಸ್ಟ್ ಮಾಡ್ಬೇಕು.
ಹೆಂಗ್ ಅಡ್ಜಸ್ಟ್ ಮಾಡ್ತಿದ್ದೀರಾ?
ಎಲ್ಲನ ಅಲ್ಲಿ ಮೇಲೆ ಬರ್ತೈತೆ, ಅಲ್ಲಿ ಹೋಗಿ ತರ್ತೀರಿ, ಹಿಂದೆ ಬರ್ತೈತೆ, ಅಲ್ಲಿ ಹೋಗಿ ತರ್ತೀರಿ.
ಹೊತ್ಕೊಂಬರಕ್ ಆಗುತ್ತ ಅಲ್ಲಿಂದ?
ಏನ್ ಮಾಡೋಣ, ನೀರ್ ಬೇಕಾದ್ರೆ ಹೋಗೇಬೇಕು ನಾವು.
ನೀರ್ ಬೇಕಾದ್ರೆ ಹೋಗ್ಲೇಬೇಕು, ಎಷ್ಟೇ ಸಮಸ್ಯೆ ಇದ್ರು ತಾವು ನೀರ್ ಬೇಕಂತ ಅಲ್ಲಿ.
ಹೌದು,
ಈಗ ಹೆಣ್ಮಕ್ಳು ಅಮ್ಮ ತುಂಬಾ ತುಂಬಾ ಭಾರವಾದಂತಹ ಕೊಡಗಳನ್ನೆಲ್ಲ ಹೊತ್ಕೊಳಕ್ ಆಗಲ್ಲ. ಸೊ ಹೆಂಗ್ ಹೊತ್ಕೊಂಡ್ ಬರ್ತೀರಾ? ಎಷ್ಟು ಹೆಲ್ತ್ ಮೇಲೆ ಸಮಸ್ಯೆ ಆಗ್ತವೆ?
ಹೆಂಗಿದ್ರು ನಾವೇ ತರ್ಬೇಕಪ್ಪ. ಹಾ, ಇಲ್ಲ
ಅದ್ ಮಾತ್ರ ತಪ್ಪಂಗಿಲ್ಲ. ಯಾ ಅಧಿಕಾರಿಗಳು ಬಂದ್ರೆ ಸಮಸ್ಯೆ ನಿಮ್ಗೆ ಕ್ಲಿಯರ್ ಆಗಿಲ್ವಾ?
ಇಲ್ಲ, ಇಷ್ಟೇ.
ಓಕೆ ಯಜಮಾನ್ರೆ, ತಾವು ಇಲ್ಲಿ ಅವ್ರೇನಾ?
ಇಲ್ಲೇ ಮೇಡಮ್.
ಏನ್ ನಿಮಗ್ ಏನ್ ಪ್ರಾಬ್ಲಮ್ ಸದ್ಯಕ್ಕೆ?
ಮಳೆ ಬರೋ ಟೈಮೆಲ್ಲ ನೀರು ತುಂಬ್ತಾ ಇರ್ತದೆ ಇಲ್ಲಿ. ಏನು ಮಾಡೋಕ್ಕಲ್ಲ, ನೀರು ಎತ್ತಾಕ್ಬಿಟ್ಟು ನಾವು ಮನೆಗೆ ಬೇಕು ತಿರ್ಗಾ ಎಷ್ಟು ಗಂಟೆ ಆದ್ರೂ.
ಮಳೆ ಬಂದಾಗ ಮಾತ್ರ ಸಮಸ್ಯೆ ಇರುತ್ತಾ ಹೇಗೆ?
ಮಳೆ ಬಂದಾಗ ಮಾತ್ರನೇ.
ಅದ್ ಬಿಟ್ಟು ಬೇರೆ ಹೆಂಗ್ ಸಮಸ್ಯೆ ಇದೆ ಮಳೆ ಬಂದಾಗ?
ನೋಡಿ ಮೇಡಮ್ ನೀವೇ.
ಮಳೆ ಬಂದಾಗ ಮನೇಲೆಲ್ಲ ನೀರ್ ನಿಂತ್ಕೊಳ್ಳೋದು.
ಹಾಂ, ಫುಲ್ ಫುಲ್ ಬಂದ್ಬಿಡ್ತದೆ.
4 ಅಡಿ ನೀರ್ ಬರ್ತೈತೆ ಮನೆ ಒಳಗಡೆ, ಹಳ್ಳ
ಸೊ ನಾವು ಈ ಫೋನ್ ದೃಶ್ಯಾವಳಿಗಳನ್ನ ನಾವು ಅಬ್ಸರ್ವ್ ಮಾಡ್ಬೋದು. ಇರುವಂತ ಸ್ಥಳೀಯರು ಫೋಟೋವನ್ನು ಸಹ ನಮ್ಗೆ ಕೊಟ್ಟಿದ್ದಾರೆ.
ಐತೆ ನೀರು.
ಈ ರೀತಿಯಾದಂತ ಸಿಚುವೇಶನ್ಸ್ ಗಳು ನಮ್ಗೆ ಇಲ್ಲಿ ಬರುತ್ತೆ. ಆದ್ರೆ ಯಾವ್ದೋ ಅಧಿಕಾರಿಗಳು ಬರಲ್ಲ. ನೀರಲ್ಲೇ ನಾವು ದಿನಗಳು ಕಳಿಬೇಕು. ಯಾವಾಗ ನೀರ್ ಕಡಿಮೆ ಆಗುತ್ತೋ, ಅಕಸ್ಮಾತ್ ಮಳೆ ನಿಂತ್ರೆ ಮಾತ್ರ ನೀರ್ ಕಡಿಮೆ ಆಗುತ್ತೆ, ಆ ನೀರನ್ನ ತೆಗಿಬೇಕು ಅಂತ ಹೇಳಿ ನಾವು ನೋಡ್ಬೋದು. ಈ ದೃಶ್ಯಾವಳಿಗಳಲ್ಲಿ ಸಂಪೂರ್ಣವಾಗಿ ಗಮನಿಸಬಹುದು. ಮನೆಯ ಸಾಮಗ್ರಿಗಳೆಲ್ಲವೂ ಸಹ ಮನೆ ನೀರಿನಲ್ಲಿ ಬಿದ್ದಿರುವಂತಹದ್ದು. ಗ್ಯಾಸ್ ಆಗಿರ್ಬೋದು, ಯೂಸ್ ಮಾಡೋದಕ್ಕೆ ಏನೆಲ್ಲ ಏನು ಮನೆ ಇರುವಂತ ವಸ್ತುಗಳಿದಾವೆ, ಆ ಎಲ್ಲವೂ ಸಹ ನೀರ್ನಲ್ಲಿದ್ದಾವೆ. ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇದೆ. ಈ ಏರಿಯಾ ಜನರು ಕಾಣಿಸ್ತಾ ಇಲ್ಲ, ಈ ಸಮಸ್ಯೆ ಅಧಿಕಾರಿಗಳಿಗೆ ತಲುಪ್ತಾ ಇಲ್ಲ, ಕೇಳ್ತಾನೂ ಇಲ್ಲ ಅನ್ನುವಂಥದ್ದು ನಾವು ಈ ಫೋನ್ ನ ದೃಶ್ಯಾವಳಿಗಳಲ್ಲೂ ಸಹ ಗಮನಿಸಬಹುದು. ನಿಮಗೆ ಕ್ಲಿಯರ್ ಆಗಿ ಕಾಣಿಸದೇ ಇರಬಹುದು, ಬಟ್ ಇದು ಸಮಸ್ಯೆ ಇಲ್ಲಿ ಕಟ್ಟಿಟ್ಟ ಬುತ್ತಿ ಅನ್ನುವಂಥದ್ದು. ಪ್ರತಿ ವರ್ಷ ಮಳೆ ಬಂದ್ರೆ ಸಾಕು, ಸಂಪೂರ್ಣ ಏರಿಯಾ ಫುಲ್ ಜಲಾವೃತ ಆಗುವಂತದ್ದು ದೃಶ್ಯಾವಳಿಗಳಲ್ಲಿ ನಾವು ಗಮನಿಸಬಹುದು. ಈ ರೀತಿಯಾದಂತ ಸಿಚುವೇಶನ್ ಅಲ್ಲಿ ಚಿಕ್ಕ ಮಕ್ಳು ಇರ್ತಾರೆ, ಏಜ್ ಆಗಿರೋರು ಇರ್ತಾರೆ, ಹೆಲ್ತ್ ಸಮಸ್ಯೆ ಇರೋರು ಇರ್ತಾರೆ, ಎಲ್ಲವೂ ಇದ್ರೂ ಸಹ ಕೇಳೋದಿಲ್ಲ ಅನ್ನುವಂಥದ್ದು. ಸರ್, ಈಗ ನೀವು ವಯಸ್ಸಾಗಿರೋರು ಇರ್ತಾರೆ, ಇಂಥ ಟೈಮಲ್ಲಿ ಹೆಂಗೆ ಮಾಡ್ತೀರಾ ತಾವೆಲ್ಲ?
ಏನ್ ಮಾಡ್ತೀರಿ ಮೇಡಮ್, ಇರ್ಬೇಕು ಮನೆಯಲ್ಲಿ, ಆಚೆ ಬರಕ್ ಆಗಲ್ಲ, ಮನೆ ಒಳಗಡೆನೆ ಇರ್ಬೇಕು.
ಈಗ ಎಲ್ಲಾದ್ರೂ ಬಿಟ್ಟು ಹೋಗ್ಬೇಕು ಅಂತ ಅನ್ಸಿದ್ಯಾ? ಹೋಗೋದಕ್ಕೆ ಏನಾದ್ರು ಪ್ರಯತ್ನ?
ಹೋಗಕ್ಕೆ ಅಲ್ಲಿ ಬಾಡಿಗೆ ಕಟ್ಟಕ್ಕಾಗಲ್ಲ, ಬಾಡಿಗೆ ಇಲ್ಲ, ಅಡ್ವಾನ್ಸ್.
ಇಂಥದ್ದು ಜೀವನ ಎಷ್ಟು ಕಷ್ಟ ಅನಿಸ್ತಿದೆ
ಏನ್ ಮಾಡೋದು, ನಾವೇ ಅನ್ಭವಿಸ್ಬೇಕು. ಯಾರು ಬಂದು ನೋಡಲ್ಲ, ಮಾಡಲ್ಲ. ಮೋರಿ ಬೇರೆ ಚಿಕ್ಕದು, ನೀರು ಹೋಗೋಕ್ಕಿದ್ದಿಲ್ಲ, ಮನೆಯಲ್ಲೇ ನೀರಲ್ಲೇ ನಿಲ್ಬೇಕು.
ಸರ್? ನನ್ಗೆ ನಿಮ್ ಮುಖ ನೋಡಿದ್ರೆ ತುಂಬಾ ಎಮೋಷನಲ್ ಆಗಿದ್ದೀರಾ ಅಂತ ಅನ್ಸುತ್ತೆ. ಯಾಕೆ, ಏನ್ ನೋವಿದೆ ನಿಮ್ಮಲ್ಲಿ?
ಏನೇ ಮನೆ ಟೆನ್ಷನ್ನೇ, ಬೇರೆ ಏನಿಲ್ಲ.
ಯಾಕೆ ಟೆನ್ಷನ್?
ಅದೇ ಮಳೆ ನೀರು ಬಂದ್ಬಿಡತ್ತೆ, ನೀರು ಮೋರಿ ಸರಿ ಇಲ್ಲ, ನೀರು ಕೊಳೆ ನೀರಿಗಿಲ್ಲ.
ಈಗ ಮಳೆ ಬಂದಾಗೆಲ್ಲ ಹೊಟ್ಟೆಗೆ ಊಟ ಹೇಗೆ, ನಿದ್ದೆ ಹೇಗೆ?
ಏನ್ ನಿಂತ್ಕೊಂಡಿರ್ಬೇಕು, ನೀರು ಹೋಗೋವರೆಗೂ ಕಾಯ್ಕೊಂಡು ನಿಂತ್ಕೊಂಡಿರ್ಬೇಕು.
ನಿಮ್ ಮನ್ಸಲ್ಲಿ ಏನೋ ನೋವಿದೆ, ಅದನ್ನ ಹೇಳ್ಕೊಳ್ಳಿ, ಏನಿದೆ?
ಇದು ಅದೇ ಅದೇ ಅಷ್ಟೇ, ಏನಿಲ್ಲ ಅಷ್ಟೇ.
ಏನ್ ಬೇಕು ನಿಮ್ಗೆ? ಅಧಿಕಾರಿಗಳಿಗೆ ಏನಾದ್ರು ಹೇಳ್ತೀರಾ?
ಏನು ಮಾಡ್ಕೊಡ್ಬೇಕು, ಗೌರ್ಮೆಂಟ್ ಮನೆ ಕಟ್ಕೊಡ್ಬೇಕು, ಮೋರಿ ಕ್ಲೀನ್ ಮಾಡಬೇಕು.
ನಿಮ್ ಮನೇಲಿ ಏಜ್ ಆಗಿ ಹೇಗೆ?
ಇಲ್ಲ, ನಮ್ಮ ವೈಫ್ ಒಬ್ಳು ಇದ್ದಾರೆ, ಮಕ್ಕಳು.
ನೀವು ವೈಫ್ ಇದ್ದೀರಾ? ಈಗ ಮಳೆ ಬಂದಾಗೆಲ್ಲ ಇಂಥ ಸ್ಥಿತಿ ಬರುತ್ತಲ್ಲ, ಅವಾಗ ಒಂದಷ್ಟು ವಸ್ತುಗಳೆಲ್ಲ ಹಾಳಾಗುತ್ತೆ.
ಇಲ್ಲ, ಮನೆಯಲ್ಲೇ ಇರಬೇಕು ಎಲ್ಲ ಫುಲ್ ನೋಡಿ, ಇದೇ ಫೋಟೋ ಅಲ್ಲಿ ಐತೆ ನೋಡಿ.
ಮನೇಲೇ ಇರ್ಬೇಕು, ಮನೆ ಬಿಟ್ಟು ಎಲ್ಲಿ
ಮನೆ ಎಲ್ಲಿ ಬರಕ್ ಆಗಲ್ಲ, ಆಚೆ ಬರಕ್ ಆಗಲ್ಲ, ಒಳಗಡೆನೆ ಇರ್ಬೇಕು ಮನೆ ಒಳಗಡೆ.
ಓಕೆ. ಏನಾದ್ರು ಆ ಟೈಮಲ್ಲಿ ಯಾರಾದ್ರೂ ಊಟದ ವ್ಯವಸ್ಥೆ ಏನಾದ್ರು
ಏನ್ ಮಾಡಲ್ಲ, ಯಾರು ಬಂದು ನೋಡೋದು ಇಲ್ಲ.
ನೋಡೋದೇ ಇಲ್ಲ ನಿಮ್ಮ ಏರಿಯಾದಲ್ಲಿ ಅಂತ.
ಮರ ಬಿದ್ದಿ ಮನೆನೂ ಒಡೆದೋಯ್ತು, ಇನ್ನೋರ್ಗು ಹಂಗೆ ಐತೆ ಸೀಟ್ ಮನೆ.
ಅಂದ್ರೆ ಮನೇನು ಒಡೆದೋಗಿದೆ.
ಮನೆ ಒಡೆದೋಗಿದೆ, ಅಲ್ಲಿ ಸೀಟು ಹಂಗೆ ಐತೆ ನೋಡಿ, ಬಂದು ನೋಡಿ.
ಓಕೆ. ಈಗ ಎಲ್ಲದ್ರ ರೇಟ್ ಬೇರೆ ಜಾಸ್ತಿ ಆಗಿದೆಯಲ್ಲ ಸರ್, ಜೀವನಕ್ಕೆ ಹೆಂಗ್ ನಡೀತಿದೆ? ಎಷ್ಟು
ಏನ್ ಮಾಡ್ಬೇಕು?
ಹೊಡೆತ ಎಷ್ಟು ಬೀಳ್ತಿದೆ? ಹೊಡೆತ ಜೀವನದ ಮೇಲೆ ಬೆಲೆ ಏರಿಕೆ ಆಗಿರೋದ್ರಿಂದ
ಅದೇ ಸಾಲ ಗಿಲ ಮಾಡಿ ತಗೊಂಡು
ಸಾಲ ಮುಟ್ಸಕ್ಕಾಗುತ್ತಾ
ಏನ್ ಮಾಡೋದು, ಕೆಲ್ಸಕ್ಕೆ ಹೋದ್ರೆ ಮುಗಿಸ್ಬೇಕು.
ಸರ್? ಇಷ್ಟೆಲ್ಲ ಸಮಸ್ಯೆಗಳ ಮಧ್ಯೆ ನೆಮ್ಮದಿಯಿಂದ ನಿದ್ದೆ ಮಾಡ್ತಾ ಇದ್ದೀರಾ ತಾವು?
ಇಲ್ಲ, ನಿದ್ದೆನಿಲ್ಲ, ಏನಿಲ್ಲ, ನೆಮ್ಮದಿ ಇಲ್ಲ. ಮನೆ ಪ್ರಾಬ್ಲಮ್ ಬಂತು ಅಷ್ಟೇ.
ಓಕೆ. ನಿಮ್ಮ ಮಿಸ್ಸಸ್ ಅವರು ನೀವು ಇಬ್ರು ಕೆಲ್ಸಕ್ಕೆ ಹೋಗೋದಾ ಹೆಂಗೆ?
ಇಲ್ಲ, ಮಿಸ್ಸಸ್ ಹೋಗಲ್ಲ, ನಾನೇ ಪೈಂಟ್ ಕೆಲಸ ಮಾಡೋದು, ಪೈಂಟ್ರು.
ನೀವೊಬ್ರು ಕೆಲಸ ಮಾಡ್ಕೊಂಡು ಜೀವನ ಸಾಗಿಸ್ತಿದ್ದೀರಾ?
ನಾನು ಸರಿ.
ಸಾಕಾಗ್ತಿದ್ಯಾ ನೀವು ದುಡಿಯೋದು?
ಇಲ್ಲ, ಸಾಕ್ತಾ ಇಲ್ಲ, ಏನು
ಓಕೆ. ಈಗ ನಿಮ್ಗೆ ಏನಾದ್ರು ಸರ್ಕಾರದಿಂದ ವ್ಯವಸ್ಥೆ ಮಾಡ್ಕೊಟ್ಟಿದಾರ?
ಏನು ಮಾಡಿಕೊಟ್ಟಿಲ್ಲ. ಅದು 2000 ರೂಪಾಯಿ ಬರುತ್ತಲ್ಲ ಅದೇ.
2000 ರೂಪಾಯಿ ಮೇಲೆ ಏರಿಯಾದಲ್ಲಿ.
ಹ್ಞೂ ಹ್ಞೂ ನಾವು ಕೆಲಸ. ಹ್ಞೂ.
ಮೇಡಮ್, ಏನ್ ಸಮಸ್ಯೆ ಇದೆ ನಿಮ್ಮ ಏರಿಯಾದಲ್ಲಿ?
ನಮ್ಮ ಏರಿಯಾದಲ್ಲಿ ಬಂದ್ಬಿಟ್ಟು ಮಳೆ ಬಂದ್ರಂತೂ ತುಂಬಾ ಮನೆಗಳೆಲ್ಲ ಒಳಗಡೆ ಎಲ್ಲ ನೀರು ತುಂಬ್ಕೊಳ್ಬಿಡುತ್ತೆ. ಅದು ಮೋರಿಯಿಂದ ನೀರು, ಚೇಂಬರ್ ನೀರೆಲ್ಲ ಮಿಕ್ಸ್ ಆಗಿ ಫುಲ್ ಬರುತ್ತೆ ಮನೆ ಒಳಗಡೆ. ಅದೆಲ್ಲ ಅದು ಹೋಗೋದಕ್ಕೂ ದಾರಿ ಇಲ್ಲ. ಮತ್ತೆ ಎಲ್ಲಾನು ಹೋಗಿ ಆದ್ಮೇಲೆನೆ ಒಂದ್ 2 ಅವರ್ಸ್ ಎಲ್ಲ ಮಳೆ ನಿಂತೋದಾದ್ಮೇಲೆ ನಾವೆಲ್ಲ ಅದನ್ನೆಲ್ಲ ಎತ್ತಿ ಎತ್ತಿ ಹಾಕ್ಬೇಕು. ಮನೆಗಳೇ ಇಟ್ಟಿರೋ ಸಾಮಾನೆಲ್ಲ ಹಾಳಾಗೋಗುತ್ತೆ. ಆ ಥರ ಎಲ್ಲ ತುಂಬಾ ಕಷ್ಟ ಆಗುತ್ತೆ. ಇನ್ನು ಆ ಕಡೆ ಮುಂದೆ ಮನೇಲೆಲ್ಲ ಮುಟ್ಟಿವರೆಗೂ ಮೇಲೆ ಬರುತ್ತೆ ನೀರೆಲ್ಲ. ಇನ್ನು ಸ್ವಲ್ಪ ತಲುಕಿದೆ ಮನೆಗಳು, ಅಲ್ಲೆಲ್ಲ ತುಂಬಾ ನೀರು ತುಂಬಿಕೊಳ್ಳುತ್ತೆ.
ಈಗ ಮಳೆ ಬಂದಾಗ ನಿದ್ದೆ ಎಲ್ಲ ಹೇಗ್ ಬರ್ತೀರಾ?
ಇಲ್ಲ, ಅವತ್ತೆಲ್ಲ ನಮ್ಗೆ ಜಾಗರಣೆನೆ. ಶಿವರಾತ್ರಿ ಜಾಗರಣೆ ಅಂತಾರೆ. ಅದನ್ನ ನೈಟ್ ಎಲ್ಲ ಫುಲ್ ಜಾಗರಣೆ ಮಾಡ್ಕೊಂಡು ಕೂತಿರ್ಬೇಕಷ್ಟೇ.
ಓಕೆ.
ಮಕ್ಳನ್ನೆಲ್ಲ ಬೆಡ್ ಮೇಲೆ ಕೂರ್ಸ್ಬಿಟ್ಟು ನಾವೆಲ್ಲ ನೀರ್ ಎತ್ತ ಹಾಕೊಳ್ಳೋದು ಮಾಡೋದು, ಅದೇ ನೈಟ್ ಎಲ್ಲ ನಿದ್ದೆ ಇರಲ್ಲ ಅವತ್ತೆಲ್ಲ ಫುಲ್ಲು. ಆ ತರ ಆಗುತ್ತೆ. ಮತ್ತೆ ಬಂದ್ಬಿಟ್ಟು ಇವಾಗ ಕೊಳಾಯಿ ನೀರಲ್ಲಿನೂ ಚೇಂಬರ್ದು ನೀರೆಲ್ಲ ಮಿಕ್ಸ್ ಆಗ್ತಿದೆ. ಇವಾಗ ಮಳೆ ಬಂದು ಏನೋ ಪ್ರಾಬ್ಲಮ್ ಆಗ್ಬಿಟ್ಟಿದೆ, ಅದು ನೀರೆಲ್ಲ ಮಿಕ್ಸ್ ಆಗಿದೆ, ಅದು ಕುಡಿಯೋಕ್ಕೂ ಆಗ್ತಿಲ್ಲ, ಆ ತರ ಆಗಿದೆ. ತುಂಬಾ ಕಷ್ಟ ಆಗುತ್ತೆ ರೋಡಲ್ಲೆಲ್ಲ.
ಇಲ್ಲಿ ಸಂಬಂಧಪಟ್ಟವ್ರು ಏನಾದ್ರು ಆ ಟೈಮಲ್ಲಿ ಬರ್ತಾರಾ?
ಆ ಟೈಮಲ್ಲಿ ಯಾರು ಬರಲ್ಲ.
ಸರ್, ಇಲ್ಲಿ ನೀವೇ ನೀರ್ ಬಿಡೋದು ಅಂತ ಗೊತ್ತಾಯ್ತು. ಎಷ್ಟು ವರ್ಷದಿಂದ ನೀವ್ ಇಲ್ಲಿ ಕೆಲಸ ಮಾಡ್ತಿದ್ದೀರಾ?
ನಾನು 10 ವರ್ಷದಿಂದ ಅಲ್ಲಿ.
10 ವರ್ಷದಿಂದ ಮಾಡ್ತಾ ಇದ್ದೀರಾ. ಈಗ ಜನರ ಆರೋಪಗಳನ್ನ ತಾವು ಕೇಳಿದಿರಾ ಅಂತ ಅನ್ಕೋತೀನಿ. ಇಲ್ಲಿ ಸ್ಥಳೀಯರು ಹೇಳ್ತಾ ಇದ್ದಾರೆ 5 ದಿನಕ್ಕೊಂದ್ಸಲ ನೀರ್ ಬಿಡ್ತಿದ್ದೀರಾ ಅಂತ ಹೇಳಿ.
ಕಾವೇರಿ
ಆಕ್ಚುಲಿ ಅದು ಆರ್ಡರ್ ಇರೋದು 2 ದಿನಕ್ಕೊಂದ್ಸಲ, ಒಂದ್ ದಿನ ಒಂದ್ ದಿನ ಬಿಟ್ಟು ಒಂದ್ ದಿನ ಬಿಡ್ಬೇಕಂತಿದೆ.
ಕಾವೇರಿ ನೀರು ಒಂದು ವಾರಕ್ಕೆ 2 ಬಾರಿ ಬಿಡ್ತಾರೋ, ಬೋರ್ವೆಲ್ ನೀರು 2 ದಿನ ಬಿಡ್ತಾರೋ.
ಇಲ್ಲ, ಬಟ್ ಇಲ್ಲಿರುವ ಸ್ಥಳೀಯರು ಹೇಳಿರೋ ಪ್ರಕಾರ 5 ದಿನಕ್ಕೆ ಒಂದು ಸಲ ಕಾವೇರಿ ನೀರ್ ಬಿಡ್ತೀರಾ.
ವಾರಕ್ಕೆ 4 ದಿವಸ ನೀರು ಬರ್ತದೆ.
ಜೊತೆಗೆ ಕೇಳಿ ಸರ್ ಫಸ್ಟ್.
ಕಾವೇರಿ ನೀರು ಇಲ್ಲ, ನಮ್ದು ಬೋರ್ವೆಲ್.
ಓಕೆ, ಈಗ ಬೋರ್ವೆಲ್ ನಿಮ್ದು, ಬೋರ್ವೆಲ್ ನೀರ್ ಬಿಡ್ಬೇಕು ಅಂತಂದ್ರೆ ಒಂದಷ್ಟು ಜನರಿಗೆ ಮಾತ್ರ, ದುಡ್ಡು ಕೊಟ್ಟವ್ರಿಗೆ ಮಾತ್ರ ಬೋರ್ವೆಲ್ ನೀರ್ ಬಿಡ್ತೀರಾ, ಇಲ್ದೇ ಇರೋರ್ಗೆ ಇಲ್ಲ ಅನ್ನುವಂಥದ್ದು.
ಇಲ್ಲ, ಎಲ್ಲರಿಗೂ ನೀರು ಬಿಡ್ತೀವಿ ಎಲ್ಲರಿಗೂ. ಇಲ್ಲಿ ದುಡ್ಡೇ ಕೊಡಲ್ಲ, ನೀರು ಬಿಡ್ತೀವಿ ನಾವು. ಬೋರ್ವೆಲ್ ಎಲ್ಲ MLA ಅವರು ಎಲ್ಲ ಸಹಾಯ ಮಾಡಿದ್ದಾರೆ, ಎಲ್ಲರಿಗೂ ನೀರು ಬಿಡ್ತೀವಿ ನಾವು, ನೀರು ಬಿಡ್ತೀವಿ ನಾವು.
ನೀವು ನೀರ್ ಬಿಡ್ತೀರಾ. ನಮ್ಮ ಟಿವಿದವರು ಬಂದ ತಕ್ಷಣ ಮಾತ್ರ ಅಧಿಕಾರಿಗಳು ನೀವೆಲ್ಲ ಕೆಲಸ ಮಾಡ್ತಾ ಇದೀರಾ ಅಂತ ಜನರ ಆರೋಪ ಆಗಿದೆ.
ಇಲ್ಲ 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 ಇಲ್ಲ, ನಾನು ಡೈಲಿ ಮಾಡ್ತೀನಿ. ನಮ್ಮ ಡ್ಯೂಟಿ ನಮ್ದು ಕರ್ತವ್ಯ ಮಾಡ್ತೀವಿ ನಾವು. ನೀವು ಇವಾಗ ಬಂದು ನೀವು ಬಂದು ಇವಾಗ ಮಾತಾಡಿದ್ರೆ ಗೊತ್ತಾಯ್ತು.
ಹಾಗಾದ್ರೆ ಜನರು ಹೇಳಿರೋದು ಸುಳ್ಳ?
ನಮ್ಮ ಡ್ಯೂಟಿ ಡೈಲಿ ಮಾಡ್ತೀವಿ ನಾವು.
ಅದೇ ನೀವು ಡೈಲಿ ಡ್ಯೂಟಿ ಮಾಡಿದ್ರೆ ಜನರು ಮಾತಾಡ್ತಾ ಇರ್ಲಿಲ್ಲ, ಬಟ್ ಜನರು ಹೇಳ್ತಾ ಇದಾರೆ ನೀವು
ಕಾವೇರಿ ನೀರು ಬರಲ್ಲ, ಕಾವೇರಿ ನೀರು ಒಂದೊಂದು ದಿನ ರಿಪೇರ್ ಆಯ್ತಾ ಬಿಡಲ್ಲ. ಅದಕ್ಕೋಸ್ಕರ ಅವರು ನಿಮ್ಗೆ ನಿಮ್ಮ ಹತ್ರ ಇದು ಇಲ್ಲ ಇಲ್ಲ ಇಲ್ಲ, ಬೋರ್ವೆಲ್ ನಿಮ್ಮ ಮಾತ್ರ ಬೋರ್ವೆಲ್
ಎರಡು ನೀರ್ ಬಿಡೋದು ನೀವೇ ತಾನೆ? ಕಾವೇರಿ ನೀರು, ಬೋರ್ವೆಲ್ ನೀರ್ ಮಾತ್ರ. ಬೋರ್ವೆಲ್ ನೀರನ್ನ ಕೇಳಿದ್ರೆ ರಿಪೇರಿ ಇದೆ, ಒಂದ್ 2 ದಿನ ಲೇಟ್ ಆಗತ್ತಂತೆ, ಒಂದಷ್ಟು ಜನರು ಮಾತ್ರ ಪೈಪ್ ಲೈನ್ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಮಾತ್ರ ಡೈರೆಕ್ಟ್ ನೀರ್ ಹೋಗ್ತಿದೆ ಅಂತ ಕೇಳ್ತಾರೆ.
ಅಲ್ಲ, ಹಂಗಿಲ್ಲ, ಅದು ಪವರ್ಗೆ ಬರೀ ಪವರ್ ಇಲ್ಲ ಇಲ್ಲ ಇಲ್ಲ, ಇವಾಗ ಪೋಲಲ್ಲಿ ರಿಪೇರ್ ಸ್ಟಾರ್ಟ್ ಆಯ್ತಲ್ಲ ಮಳೆಯಲ್ಲಿ, ಆ ರಿಪೇರ್ ಮಾಡಿ ಬಿಡಬೇಕು. ಒಂದು 2 ದಿವಸ ಒಂದು ದಿವಸ ರೆಡಿ, ಅದು ರೆಡಿ ಮಾಡಿ ಬಿಡ್ಬೇಕು ನಾವು.
ಅಂದ್ರೆ ಪ್ರತಿ ಸಲಾನು ರಿಪೇರಿ ಬರುತ್ತಾ?
ಇಲ್ಲ ಇಲ್ಲ ಇಲ್ಲ, ಹಂಗಲ್ಲ ಹಂಗಲ್ಲ,
ಎಷ್ಟು ದಿನಕ್ಕೊಂದ್ಸಲ? ಒಂದ್ ಸ್ವಲ್ಪ ಮುಂದೆ ಬನ್ನಿ. ಎಷ್ಟು ದಿನಕ್ಕೆ ಒಂದು ಸಲ
ಇಲ್ಲ, ಅದು ಯಾವಾಗ ಈ ಟೈ ಮೆಟ್ಲು ಆಯ್ತಲ್ಲ ಅವಾಗ ರಿಪೇರ್ ಬರ್ತೀವಮ್ಮ.
ರಿಪೇರಿ ಬರುತ್ತೆ?
ಹಾ,
ರಿಪೇರಿ ಆದ್ಮೇಲೆ ಎಲ್ಲಾ ಜನರಿಗೂ ಸಮವಾಗಿ ನೀರ್ ಬಿಡಲ್ಲ ನೀವು.
ಇಲ್ಲ, ಇದು ಬೋರ್ವೆಲ್ಲು ಎಲ್ಲ ಕಡೆ ಇಲ್ಲ, ಯಾವ ಏರಿಯಾಕ್ಕೆ ಮಾತ್ರ ಬಿಟ್ಟಿದಾರೋ ಅದು ಮಾತ್ರ ನೀರು. ನಾನು
ಸರ್, ನನ್ನ ಪ್ರಶ್ನೆ, ನೀವ್ ಹೇಳ್ತಾ ಇರೋ ಉತ್ತರ ಅದಲ್ಲ ನನ್ನ ಪ್ರಶ್ನೆ. ನೀವು ಒಂದಷ್ಟು ಜನರಿಗೆ ಮಾತ್ರ ಬೇಕಾದವ್ರಿಗೆ ನೀರ್ ಬಿಡ್ತೀರಾ?
ಇಲ್ಲ, ಹಂಗಿಲ್ಲ. ಪೈಪ್ ಲೈನ್ ಎಲ್ಲಾರ್ಗೂ ಬಿಟ್ಟಿದ್ದೀನಿ ನಾನು, ಎಲ್ಲಾರ್ಗೂ ಹಾಕಿದಾರೆ. ನಾವು ಪೈಪ್ ಹಾಕಿಲ್ಲ, ನಾವು ಪೈಪ್ ಹಾಕಿಲ್ಲ.
ಬಟ್ ಇಲ್ಲಿರುವಂತ ಸ್ಥಳೀಯರು ಹೇಳಿರೋದು ಇದು ಅಲ್ಲ, ನಮಗೂ ಕೇಳಿ, ನಾನೇನ್ ಈ ಏರಿಯಾದವಳಲ್ಲ, ನನಗೆ ಜನರು ಹೇಳಿರುವ ಮಾಹಿತಿ.
ಇಲ್ಲ ಪೈಪ್ ಇಲ್ಲ, ಪೈಪ್ ಒಂದು ಇದು ಒಂದು ನಾನು ಹಾಕಿಲ್ಲ. ಅದು ಕಾರ್ಪೊರೇಟರ್ ಇಂದು ಮೇಯರ್ ಇತ್ತು, MLA ಇತ್ತು, ಎಲ್ಲ ಪೈಪ್ ಹಾಕಿದಾರೋ. ನಾವು ಆನ್ ಮಾಡಿ ನೀರು ಬಿಡ್ತೀವಿ. ನಾವು ನಮ್ಗೆ ಇನ್ಚಾರ್ಜ್ ಕೊಡಿ, ನೀರು ಬಿಡ್ಬೇಕು ಹೇಳಿದಾರೆ. ರಿಪೇರ್ ಅಲ್ಲ,
ಸರ್, ನೀವು ನೀರ್ ಬಿಡ್ತಾ ಇದೀರಾ, ಆದ್ರೆ ಸರಿಯಾಗಿ ನೀರ್ ಬಿಡ್ತಿಲ್ಲ, ಒಂದು ರಿಪೇರಿ ಇದೆಯಾ ಅಂತ ಹೇಳ್ತೀರಾ, ನಿಮಗೆ ಬೇಕಾದವ್ರಿಗೆ ಮಾತ್ರ ಬಿಡ್ತೀರಾ ಅಂತ.
ವಾರಕ್ಕೆ 2 ಸಲ ಬಿಡ್ತೀನಮ್ಮ. ಇಲ್ಲ ಇಲ್ಲ, ವಾರಕ್ಕೆ 2 ಸಲ ಕಾವೇರಿ ನೀರು ಬರ್ತದಮ್ಮ. ವಾರಕ್ಕೆ 2 ಸಲ ನಾವು ಬೋರ್ವೆಲ್ ನೀರು ಬಿಡ್ತೀವಿ. ನಾವು ವಾರಕ್ಕೆ 4 ದಿವಸ ನೀರು ಬರ್ತಿದ್ವು.
ಓಕೆ, ವಾರಕ್ಕೆ 4 ದಿನ ಬಿಡ್ತೀರಾ, ಇನ್ನು ಮೇಲಾದ್ರೂ ಸರಿಯಾಗಿ ಬಿಡ್ತೀರಾ ಹೆಂಗೆ?
ಬರ್ತದ ಕರೆಕ್ಟಾಗಿ ನಾವು ಬಿಟ್ಕೊಂಡಿದ್ದೀವಮ್ಮ.
ಹೌದು ಸರ್, ನೀವು ಕರೆಕ್ಟ್ ಆಗಿ ಬಿಟ್ಟಿರೋದು ಜನರು ಯಾಕೆ ಆರೋಪ ಮಾಡ್ತಾ ಇದ್ದಾರೆ?
ಡೈಲಿ ನೀರು ಬಿಟ್ಟಿದಾಗ ಕೂಡ ಹಂಗೆ ಹೇಳ್ತಾರೆ ಅವರು. ನೀವು ಬೇಕಂದ್ರೆ ಇಲ್ಲ ಇಲ್ಲ, ನೀವು ಬೇಕಂದ್ರೆ ನೀ ಬಂದು ಡೈಲಿ.
ಅಂದ್ರೆ ಜನರು ಹೇಳದೆ ಸುಳ್ಳು, ನೀವು ಒಬ್ರು ಹೇಳೋದು ಸತ್ಯ, 100 ಜನ ಹೇಳೋದು ಸುಳ್ಳು ಅಂತ ಆಯ್ತು.
ಇಲ್ಲ, ಹಂಗಲ್ಲ. ನಾವು ಡ್ಯೂಟಿ ಅಂದ್ರೆ ನಮ್ಗೆ ಕರೆಕ್ಟಾಗಿ ಮಾಡ್ತೀವಿ. ನೀರು ಬಂದು 2 ಅವರ್ 3 ಅವರ್ ಒಂದೊಂದು ಇದು ಬಿಡ್ತೀವಿ, ಕ್ರಾಸ್ ಬಿಡ್ತೀನಿ. ಅವ್ರು ಇಟ್ಕೊಂಡು ಖಾಲಿ ಮಾಡಿದ್ಮೇಲೆ ತಿರುಗಿ ನೀರು ಬಿಡೋದಂದಾಗ ನಾವು ಬೇರೆ ಕಡೆ ಬಿಡಬೇಕಲ್ಲ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಇವಾಗ ಬೆಲೆ ವಿಲ್ಸನ್ ಬೆಳಗ್ಗೆ ಅಂದ್ರೆ ನಾವು 7 ಗಂಟೆ ಆನ್ ಮಾಡಿದ್ದು, ಲಾಸ್ಟ್ ಮಸಾಲೆಲಿಂದ ಬರ್ತಿದ್ವಿ ನೀರು. ಆ ಏರಿಯಾಗಳಿಂದ ಬರ್ತೀವಿ ನಾವು. ಸ್ಲಮ್ ಏರಿಯಾಕ್ಕೆ ಫಸ್ಟ್ ನೀರು.
ಅದೇ ಅವ್ರು ಹೇಳಿರೋದು ಹಾಗಲ್ಲ, ನಿಮಗೆ ಬೇಕಾದವ್ರಿಗೆ ಮಾತ್ರ ನೀರ್ ಬಿಡ್ತೀರಾ
ಇಲ್ಲ, ಹಂಗಿಲ್ಲ. ನಾವು ಪೈಪ್ ನಾನು ಹಾಕಿಲ್ಲ ಪೈಪು.
ಸರ್. ಪೈಪ್ ಹಾಕದ್ ಯಾರಾದ್ರೂ ಆಗ್ಲಿ, ನಾವು ಬಟನ್ ಹೊಡೆದಾಗ ಕರೆಂಟ್ ಯಾರೇ ಹಾಕಿದ್ರು ಕೇಬಲ್ ಅನ್ನ ನಾವು ಬಟನ್ ಹೊಡೆದಾಗ ಮಾತ್ರ ಕರೆಂಟ್ ಸಪ್ಲೈ ಆಗೋದು.
ಇಲ್ಲಮ್ಮ, ಅದು ಕರೆಕ್ಟ್. ಇಲ್ಲ ಇಲ್ಲ ಇಲ್ಲ, ಹಂಗಲ್ಲ. ನೀರು ಹೆಂಗೆ ಕನೆಕ್ಟ್ ಮಾಡಿ ಕೊಟ್ಟಿದಾರೋ ಆ ಪೈಪಲ್ಲಿ ನಾನು ನೀರು ಬಿಡ್ತೀನಿ ನಾನು ಅಷ್ಟೇ.
ಓಕೆ, ಅಂದ್ರೆ ನಿಮ್ಮ ಮಾತಿನ ಪ್ರಕಾರ ತಪ್ಪು ನಿಮ್ದಿಲ್ಲ, ಇಲ್ಲಿರುವಂತ ಸ್ಥಳೀಯರೇ ಸುಳ್ಳು ಹೇಳ್ತಾ ಇದಾರೆ ಅಂತ ಆಯ್ತು.
ಹಾಗೆ ಇಲ್ಲ, ನಾವು ನೀರು ಬಿಡ್ತೀವಿ ನಾವು.
ಹಾಗಿದ್ರೆ ಸರ್ ಇನ್ನೊಂದು ಆರೋಪ ಕೇಳಿ ಕೇಳಿ.
ನೀವು ಇಲ್ಲಮ್ಮ, ಇಲ್ಲ, ನೀನ್ ಡೈಲಿ ನೀರು ಬಿಡು ನೀವು ಹಂಗೆ ಹೇಳ್ತಾರ. ನೀವು ನೀನು ಬೇಗ ಇವಾಗ ಬಂದಿದಿಲ್ವಾ ಅಮ್ಮ?
ಯಾಕೆ ಹಂಗೆ ಹೇಳ್ತಾರೆ ಸರ್?
ಇಲ್ಲ ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ಕೆಲಸ ಮಾಡಿದ್ರೆ ಯಾರು ಮಾತಾಡಲ್ಲ ತಾನೆ?
ಇಲ್ಲಮ್ಮ, ಒಂದ್ ನಿಮಿಷ ಇರು. ಇವಾಗ ಬಂದಿಲ್ವಾ ನೀ? ಕಾವೇರಿ ನೀರು ನಾಳೆ ಬಿಡ್ತಾರೋ ನಾಳೆದು ಬಿಡ್ತಾರೋ, ಬಂದು ಕಾವೇರಿ ನೀರು ಬಿಡಲ್ಲ ಅಂತ ಹೇಳ್ತಾರೋ. ನಾವು ಇವತ್ತು ನೀರು ಬಿಡ್ತೀವಿ ಬೋರಲ್ಲಿ ನೀರು, ನಾಳೆ ಬಂದಕ್ಕೆಲ್ಲ ನೀರು ಬಿಡ್ತಿಲ್ಲ ಅಂತ ಹೇಳ್ತಾರೋ. ಹಂಗೆ ಅದು ಜನ ಹಂಗೆ.
ಅಂದ್ರೆ ಅದೇ ಓಕೆ, ನಿಮ್ಮ ಮಾತಿನ ಪ್ರಕಾರ ಇವ್ರು ಸುಳ್ಳು ಹೇಳ್ತೀರಾ ಜನ ಅಂತ ಆಯ್ತು. ಓಕೆ ಸರ್, ಇನ್ನು ಮುಂದೆ ಆದ್ರೂನು ಕರೆಕ್ಟ್ ಆಗಿ ಬಿಡ್ತೀರಾ?
ನಾನು ಬಿಡ್ತೀನಿ ನಾನು. ಇವಾಗ ನಿಮ್ಮ ಮುಂದ್ಗಡೆ ಬಂದು ಮಾತ್ರ ಹಂಗೆ ಹೇಳ್ತಾರ. ಡೈಲಿ ನಾನು ವಾಸ ಮಾಡ್ತೀನಿ, ಡೈಲಿ ಅವ್ರಿಗೆ ನೀರು ಬೇಕಂದ್ರೆ ನಮ್ಗೆ ಫೋನ್ ಮಾಡ್ತಾರೆ, ನಾನು ಬಿಡ್ತೀನಿ ನಾನು. ಇವಾಗ ಒಂದಿನ ಮಾತ್ರ ನೀವೊಂದು ಸ್ಟೇಟ್ಮೆಂಟ್ ತಗೊಳ್ತೀಯಾ? ನಾವು ಡೈಲಿ ಬಂದು ನಾನು ನೀರು ಬಿಡ್ತೀನಿ, ನೀರು ಇದು.
ಅಂದ್ರೆ ಜನರೇ ಸುಳ್ಳು ಹೇಳ್ತಾ ಇದಾರೆ. ಸೊ 100 ಜನ ಸುಳ್ಳು ಹೇಳ್ತಾರೆ, ಇವ್ರೊಬ್ರೇ ಸತ್ಯ ಹೇಳ್ತಾ ಇದಾರೆ ಅಂತ ಆಯ್ತು. ಇಲ್ಲಿ ನಿಮ್ಮ ಮಾತಿನ ಅರ್ಥ ಹಂಗಿದೆ.
ಇಲ್ಲ ಇಲ್ಲ, ನಾನು ಕೇಳಮ್ಮ,
ನೀವು ಕರೆಕ್ಟ್ ಆಗಿ ನೀರ್ ಬಿಟ್ಟಿದ್ರೆ ಸರ್, ನೀವು ಕರೆಕ್ಟ್ ಆಗಿ ನೀರ್ ಬಿಟ್ಟಿದ್ರೆ ಇಲ್ಲಿರುವಂತ ಜನರು ಮಾತಾಡ್ತಾನೆ
ನಾನು ಹೇಳಿದ್ ಕೇಳಿ ನೀವು. ಇಲ್ಲ, ಎಲ್ಲ ಏರಿಯಾಕ್ಕೆ ನಾವು ನೀರು ಬಿಡಲ್ಲ. ಅದಕ್ಕೆ ಹೇಳಿ, ಈ ಏರಿಯಾಗೆ ಸುಜಾನಗರ ನಾವು ನೀರು ಬಿಡ್ತೀವಿ ನಾವು, ಪಂಜಾಬಲ್ಲಿ ನೀರು ಬಿಡ್ತೀವಿ ನಾವು, ಬೋರ್ವೆಲ್ ಈ ಕಡೆ ಬಿಡ್ತೀವಿ ನಾವು, ಆ ಕಡೆ ಮಾತ್ರ ಒಂದು ಏರಿಯಾಗೆ ಮಾತ್ರ ನೀರು ಬಿಡ್ತೀನಿ ಅಷ್ಟೇ. ಇದು ಮಾತ್ರ ನೀರು ಇದು ಯಾರಿಗೂ ಇಲ್ಲ, ಬೋರ್ವೆಲ್ ಎಲ್ಲಿ ಆಯ್ತಾ ಹಂಗೆ ನೀರು ಬಿಡ್ತೀನಮ್ಮ.
ಒಂದ್ ಏರಿಯಾಗ ಮಾತ್ರ ನೀರ್ ಬಿಡ್ತಿಲ್ಲ, ನೀರ್ ನೀವ್ ಹೇಳಿದ್ರಲ್ಲ ಆ ಕಡೆ. ಓಕೆ ಇನ್ನು ಮೇಲಾದ್ರೂ ಕರೆಕ್ಟ್ ಆಗಿ ನೀರ್ ಬಿಡ್ತೀರಾ?
ನಾವು ಕರೆಕ್ಟಾಗಿ ನೀರು ಬಿಟ್ಕೊಂಡೇ ಇದ್ದಾನಮ್ಮ.
ಅಂದ್ರೆ ನಿಮ್ಮ ತಪ್ಪನ್ನ ನೀವು ಒಪ್ಕೊಳ್ಳೋದೇ ಇಲ್ಲ.
ಇಲ್ಲ, ನಾವು ತಪ್ಪು ಮಾಡಿದ್ರೆ ತಪ್ಪಮ್ಮ, ನಾವು ತಪ್ಪು ಮಾಡಿದ್ರೆ ನೀರು ಬಿಟ್ಟಿಲ್ಲಮ್ಮ.
ಇನ್ನೊಂದು ದುಡ್ಡಿನ ವಿಚಾರ ಯಾಕೆ ಬರ್ತಾ ಇದೆ ಸರ್ ಇಲ್ಲಿ?
ಅದು ಯಾರು ಗೊತ್ತಿಲ್ಲ, ನೀವು ಕೇಳಿ. ಇವ್ರು ಯಾಕೆ ಕೇಳಿ, ಎಷ್ಟು ಕೊಡ್ತಾರೆ ಕೇಳಿ. ನೀವು ಹೇಳಿ ಎಷ್ಟು.
ನೀವ್ ಇಸ್ಕೊಂಡಿದ್ದೀರಾ?
ಇಲ್ಲಮ್ಮ ಕೇಳಮ್ಮ, ನೀವು ಕೇಳಮ್ಮ.
ನಾನು ಎಲ್ಲರನ್ನೂ ಕೇಳಿದೀನಿ, ಎಲ್ಲರೂ ಹೇಳಿದ್ದಕ್ಕೆ ನಿಮಗೆ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀನಿ. ನನಗೆ 100 ಜನರು ಬಂದು ಮಾತಾಡಿ ಹೇಳಿದ್ದಾರೆ ನೀರು ಸರಿಯಾಗಿ ಬಿಡ್ತಾ ಇಲ್ಲ ಅಂತ.
ನೀ ಇವಾಗ ಇಲ್ಲಮ್ಮ, ಇಲ್ಲ ಇಲ್ಲ,
ನಮ್ಮ ಹತ್ರ ಸಾಕ್ಷಿನೂ ಇದೆ, ಜನರು ಮಾತಾಡಿದ್ದು ಇದೆ. ನೀವು ನಿಮ್ಮ ತಪ್ಪನ್ನ ಒಪ್ಕೊಳ್ತಾ ಇಲ್ಲ.
ನಾನು ತಪ್ಪು ಮಾಡಿಲ್ಲಮ್ಮ. ತಪ್ಪು ಯಾಕೆ ನಾವು ಮಾಡ್ತೀನಿ? ನಾವು ನೀರು ಬಿಡ್ತೀನಿ ನಾನು ನೋಡಿ, ಇವತ್ತು ಬೆಳಗ್ಗೆ ಬಿಟ್ಟಿದ್ದೀನಿ ನಾನು ಮಸಾಲೆ ನೀರು.
ನೋಡಿದ್ರಲ್ಲ ವೀಕ್ಷಕರೇ, ಅದು ಎಷ್ಟೇ ಜನ ಬಂದು ಸಹ ಹೇಳಿದ್ರು, ಈಗಾಗ್ಲೇ ಸಾಕಷ್ಟು ಜನರನ್ನ ತಾವು ಕೇಳಿದೀರಾ. ಇಷ್ಟು ಜನರು ಹೇಳಿದ್ರು ಸಹ ಇವರು ತಮ್ಮ ತಪ್ಪನ್ನ ಒಪ್ಕೊಳ್ತಾನೆ ಇಲ್ಲ. ಜನರು ಹೇಳ್ತಾರೆ ಮೇಡಮ್ ನಾವು ನೀರ್ ಬಿಡೋ ಕರ್ತವ್ಯ ಇದೆ, ಬಿಡ್ತಾ ಇದೀವಿ, ಆದ್ರೆ ಜನರು ಸುಳ್ಳು ಹೇಳ್ತಾ ಇದಾರೆ. ಜನರು ಯಾಕೆ ಸುಳ್ಳು ಹೇಳ್ತಾರೆ? ನೀವು ಸರಿಯಾಗಿ ನೀರ್ ಬಿಟ್ಟಿದ್ರೆ ಜನರು ನಮ್ಮ ಮುಂದೆ ಬಂದು ಮಾತನಾಡುವಂತ ಅವಶ್ಯಕತೆ ಅವ್ರಿಗೆ ಇರ್ತಾ ಇರ್ಲಿಲ್ಲ. ಸೊ ಆದ್ರೂ ಸಹ ನೀವು ಒಪ್ಕೊಳ್ತಾ ಇಲ್ಲ. ಅದು ಇಲ್ಲಿರುವಂತಹ ಸ್ಥಳೀಯರ ತಪ್ಪು. ಇವರು ಸುಮಾರು ವರ್ಷದಿಂದ ನಾನು ನೀರ್ ಬಿಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಹಾಗಾದ್ರೆ ದುಡ್ಡು ಕೊಡ್ತಿದೀವಿ ಅನ್ನೋ ಒಂದು ಮಾತನ್ನ ಸಹ ಈಗಾಗ್ಲೇ ಇಲ್ಲಿರುವಂತ ಸ್ಥಳೀಯರು ಹೇಳಿದ್ರು. ಈ ವಿಚಾರಕ್ಕೂ ಸಹ ಅವ್ರು ಉತ್ತರ ಕೊಡ್ತಾ ಇಲ್ಲ. ತಮ್ಮನ್ನೇ ತಾವು ಸಮಂಜಸಿಕೊಳ್ಳುವಂತಹ ಕೆಲಸವನ್ನ ಮಾಡ್ತಾರೆ. ಇನ್ನಾದ್ರೂ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ನಮ್ಮ ಅಶ್ವವೇಗ ಸುದ್ದಿವಾಹಿನಿಯ ಈ ಒಂದು ಸುದ್ದಿಯನ್ನ ನೋಡಿ ನೀವು ಜನರಿಗೆ ತಲುಪಬೇಕಾಗಿರುವಂತಹ ಎಲ್ಲಾ ಸಮಸ್ಯೆಗಳಿಗೆ ಎಲ್ಲಾ ಪರಿಹಾರವನ್ನ ಒದಗಿಸ್ಬೇಕು ಅನ್ನುವಂಥದ್ದು ನಮ್ಮ ಅಶ್ವವೇಗ ಸುದ್ದಿವಾಹಿನಿಯ ಒಂದು ಆಶಯವಾಗಿರುವಂತದ್ದು. ಅದೇ ರೀತಿಯಾಗಿ ಇನ್ನೊಂದು ಎಪಿಸೋಡ್ ಅಲ್ಲಿ ಇನ್ನೊಂದಷ್ಟು ಜನರ ಜೊತೆಗೆ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.